ಮತ್ತೆ ಲೆಂತ್ ನೋಡಿ, ತುಂಬಾ ಉದ್ದ ಇಟ್ಟಿರ್ತೀನಿ, 40 ಲೆಂತ್ ಇಟ್ಟಿರ್ತೀನಿ. ಇದೇನಕ್ಕೆ ಗೊತ್ತಾ? 40 ಲೆಂತ್ ಆಕ್ಚುಲ್ ಆಗಿ ಆಂಕಲ್ ಲೆಂತ್ ಬರಬೇಕು. ಆಂಕಲ್ ಲೆಂತ್ ಅಂದ್ರೆ 38 ಬರುತ್ತೆ. ಆಂಕಲ್ ಲೆಂತ್ ಗಿಂತ ಉದ್ದ ಕಟ್ಟಿದ್ದೀನಿ. ಏನಕ್ಕೆ ಅಂದ್ರೆ ಇದು ಎಲ್ಲ ಇವಾಗ ಗ್ರ್ಯಾಂಡ್ ಡ್ರೆಸ್ಗೆ ದುಪ್ಪಟ ಇರಲ್ಲ ಅನ್ಕೊಳ್ಳಿ, ಆವಾಗ ಇದನ್ನ ಹಾಕೊಂಡ್ರು ಅಷ್ಟೇ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿ ಕಾಣುತ್ತೆ, ಹೌದು.
ಈ ತರ ಎಲ್ಲಾ ಕಲರ್ಸು ಸಿಗತ್ತೆ. ಇದು all basic colours, free size plus ದೊಡ್ಡ ಜಂಬು ಸೈಜು ಸಿಗತ್ತೆ.
ಸಿಗತ್ತೆ. ಇಷ್ಟು ಕಲರ್ಸ್ ಅಲ್ಲಿ ಜಂಬೋ ಸೈಜ್ ಸಿಗತ್ತಾ?
ಎರಡು ಇಷ್ಟು ಎಲ್ಲ ಸಿಗತ್ತೆ.
ಓಕೆ.
ಈ ತರ ನಿಮ್ಗೆ ಇದು ಪ್ರೈಸ್ ಮಾತ್ರ. ಪ್ಯಾಚ್ ವರ್ಕ್ ಕಾಟನ್ ಕುರ್ತೀಸು. ಇದರಲ್ಲಿ ಕಾಟನ್ ಕುರ್ತಿ ಬರುತ್ತೆ ಒಂದೊಂದು, ಇದು ಫ್ಲೆಕ್ಸ್ ಕಾಟನ್ ಕುರ್ತಿ ಬರುತ್ತೆ. ಇದು ನೋಡಿ, ಎಲ್ಲ ಇದು ಪ್ರೈಸ್ 1000 rupees.
ಇದೆಲ್ಲ ಫ್ಲೆಕ್ಸ್ ಕಾಟನ್.
Size 42, 44, 46, 48, ಈ ಫೋರ್ ಸೈಜಸ್ ಅಲ್ಲಿ ಬರುತ್ತೆ ನೋಡಿ. ಇವಾಗ ಇದನ್ನ ನೋಡಿ, ಒಂದು ತೋರಿಸ್ತಾ ಇದ್ದೀನಿ. ಇದು ಸಾಫ್ಟ್ ಕಾಟನ್ ಕುರ್ತಿ. ಇದರಲ್ಲಿ ಏನ್ ಗೊತ್ತಾ, ಪ್ಯಾಚ್ ವರ್ಕ್, ಕಲಂಕಾರಿ ಪ್ಯಾಚ್ ವರ್ಕ್ ಮಾಡಿದೀವಿ. ಪ್ರೈಸ್ 1000 ರುಪೀಸ್ ಇರುತ್ತೆ.
ಓಕೆ.
ಇದರಲ್ಲಿ 10% ಡಿಸ್ಕೌಂಟ್ ಬರುತ್ತೆ ನಿಮ್ಗೆ.
ಡಿಸ್ಕೌಂಟ್ ಸಿಗತ್ತೆ.
ಇದು ಬಾಟಿಕ್ ಪ್ರಿಂಟ್ ಇರುತ್ತೆ. ಇದು ಜೈಪುರ್ ಕಾಟನ್ ಪ್ರಿಂಟ್.
ಓಕೆ.
ಇದರಲ್ಲಿ ಸಣ್ಣ ಬೋಟಿ ಪ್ರಿಂಟ್ ಬರುತ್ತೆ. ಇದರಲ್ಲೂ ಪ್ಯಾಚ್ ವರ್ಕ್ ನೋಡ್ಕೊಳ್ಳಿ. ಇದು ಬೇರೆ ವೆರೈಟಿ ಪ್ಯಾಚ್ ವರ್ಕ್ ಇದೆ ನೋಡಿ.
ಇದು ಚೆನ್ನಾಗಿದೆ.
ಇದು ರೆಡ್ ಕಲರ್. ಇದೆಲ್ಲ ನಾವು ಸ್ವಂತ ಮಾಡಿಸಿರೋದು.
ನೀವು ಮಾಡ್ಸಿರೋದಾ?
ಇದೆಲ್ಲ ಸ್ಕಂದ ಬ್ರ್ಯಾಂಡ್ ವೆರೈಟೀಸು. ಇದೆಲ್ಲ ನಮ್ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ.
ಓಕೆ.
ಇವಾಗ ನೋಡಿ, ಇದರಲ್ಲಿ ಬಾಟಿಕ್, ಈ ಬಾಟಿಕ್ ಬಟ್ಟೆನಲ್ಲೂ ಸಾಫ್ಟ್ ಕಾಟನ್ ಇರುತ್ತೆ.
ಹಾ.
ಇದಕ್ಕೂ ಅಷ್ಟೇ ಪ್ಯಾಚ್ ಹಾಕಿದೀವಿ. ಜೈಪುರ್ ಕಾಟನ್ ಪ್ಯಾಚಸ್ ಹಾಕಿರ್ತೀವಿ. ಪ್ರೈಸ್ 1000 ರುಪೀಸೇ.
ಓಕೆ.
ಇವಾಗ ಇದೆಲ್ಲ ಇಂಡಿಗೋನಲ್ಲಿ ನೋಡಿ.
ಹಾ, ಇದು ಚೆನ್ನಾಗಿದೆ.
ಇವಾಗ ಇಂಡಿಗೋನಲ್ಲಿ ಯಾವ ತರ ಬಂದಿದೆ. ಬಾಟಿಕ್ ಪ್ರಿಂಟಿಗೆ ಜೈಪುರ್ ಕಾಟನ್ ಪ್ರಿಂಟ್ ಪ್ಯಾಚ್ ವರ್ಕ್ ಮಾಡಿಬಿಟ್ಟು ಇಲ್ಲಿ ಮಾಡಿಸಿರೋದು.
ಓಕೆ.
ಇದು ಸಾಫ್ಟ್ ಕಾಟನ್, ಇದು ಫ್ಲೆಕ್ಸ್ ಕಾಟನ್. ಇದು ನೋಡಿ, ಫ್ಲೆಕ್ಸ್ ಕಾಟನ್ ಅಲ್ಲಿ ಪ್ರೈಸ್ 1000 ರುಪೀಸು. ಇದೆಲ್ಲ ನಮ್ ಸ್ವಂತ ಮಾಡಿಸಿರೋದು ಸ್ಕಂದ ಬ್ರ್ಯಾಂಡ್ ಕಾಟನ್ ಕುರ್ತೀಸು. ಇದು ಫ್ಲೆಕ್ಸ್ ಕಾಟನ್ ಅಂತಾರೆ. ಇದಕ್ಕೆ ಎಂಬ್ರಾಯ್ಡ್ರಿ ಸ್ಮಾಲ್ ಬುಟ್ಟಾಸ್ ಮಾಡಿಸಿದೀವಿ. ಇದು ಪ್ಯಾಚ್ ಎಲ್ಲ ನಮ್ ಸ್ವಂತ ನಾವು ರೆಡಿ ಮಾಡಿಸ್ಕೊಂಡು ಮಾಡಿಸಿರೋದು. ಇದು ಪ್ರೈಸ್ 1000 ರುಪೀಸು. ಹ್ಯಾಂಡ್ಗೆ ಈ ತರ ಬಾರ್ಡರ್ ಇರುತ್ತೆ ನೋಡಿ. ಕಲರ್ಸ್ ಇದ್ರಲ್ಲಿ ಆಪ್ಷನ್ಸ್ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ.
ಪಿಂಕ್ ಇದೆ, ಬ್ಲಾಕ್ ಇದೆ ಅಲ್ಲ, ಗ್ರೀನ್ ಇದೆ, ಪಿಕಾಕ್ ಗ್ರೀನ್ ಇದೆ.
ಒಂದು ಪಿಂಕ್ ನೋಡಿ. ಇವಾಗ ಬ್ಲ್ಯಾಕ್ಗೆ ರೆಡ್.
ತುಂಬಾ ಚೆನ್ನಾಗಿ ಡಿಸೈನ್ ಇದೆ ಅಲ್ಲ ಇದೆಲ್ಲ ವರ್ಕ್ ಎಲ್ಲ ಪೋಚಂಪಲ್ಲಿ ಡಿಸೈನ್ಸ್ ಇದೆ, ತುಂಬಾ ಚೆನ್ನಾಗಿದೆ.
ಹೌದು, ಪೋಚಂಪಲ್ಲಿ ಡಿಸೈನು ಇದೆಲ್ಲ. ಪೋಚಂಪಲ್ಲಿ ಎಲ್ಲ ಸ್ವಂತ ನಾವು ಬಟ್ಟೆ ಮಾಡಿಸಿ, ಇದು ಪ್ಯಾಚ್ ವರ್ಕ್ ಮಾಡಿಸಿ, ಹ್ಯಾಂಡ್ ವರ್ಕ್ ಮಾಡಿಸಿದೀವಿ.
ಹಾ,
ಅದರಲ್ಲೂ ನೋಡಿ, ನಿಯಾನ್ ಗ್ರೀನ್ ಇದೆ.
ಇವಾಗ 42 ಅಂತ ಹೇಳಿದ್ರಲ್ಲ, 52 ವರೆಗೂ ಸಿಗತ್ತೆ ಅಂತ ಹೇಳ್ತಿದ್ದೀರಾ.
50, 48 ವರೆಗೂ ಸಿಗುತ್ತೆ ಈ ಡಿಸೈನ್.
48 ವರ್ಗ ಈ ಡಿಸೈನ್.
ಒಂದೊಂದ್ರಲ್ಲಿ ಒಂದೊಂದ್ ತರ ಇರುತ್ತೆ.
ಹಾ.
ಇವಾಗ ನೋಡಿ, ಇದು ಗ್ರೀನ್ ಕಲರ್ ಆಯ್ತು, ನಿಯಾನ್ ಗ್ರೀನು.
ಓಕೆ,
ಗ್ರೀನ್ಗೆ ಪಿಂಕ್ ಪ್ಯಾಚ್ ಮಾಡಿದೀವಿ.
ಚೆನ್ನಾಗಿದೆ.
ಇದಕ್ಕೆ ಪಿಂಕ್ಗೆ ಒಂಥರ ರಾಣಿ, ಇಲ್ಲ ಇಲ್ಲ, ಮೆಜೆಂಟಾಗೆ ಇದು ಬಬಲ್ ಗಮ್ ಪಿಂಕ್ ಬರುತ್ತಲ್ಲ, ಅದು ಆ ಕಲರು.
ರಾಣಿ ಪಿಂಕು, ಇದು ಮೆಜಂತಾ ಕಲರ್ ಬರುತ್ತೆ. ಬಬಲ್ ಗಮ್ ಪಿಂಕ್. ಓಕೆ.
ಮತ್ತೆ ಇದು ರಾಮ ಗ್ರೀನ್ಗೆ ಬ್ಲ್ಯಾಕ್ ಹಾಕ್ಸಿದೀವಿ ಇದರಲ್ಲಿ.
ಹಾ, ಇದು ಚೆನ್ನಾಗಿದೆ.
ಮತ್ತೆ ಇದು ಬ್ಲ್ಯಾಕ್ಗೆ ರೆಡ್ ಹಾಕಿದೀವಿ.
ಓಕೆ.
ಇವಾಗ ಕಾಫಿ ಬ್ರೌನ್ಗೆ ರೆಡ್ ಹಾಕಿದೀವಿ. ನೋಡಿ, ಎಷ್ಟು ಚೆನ್ನಾಗಿದೆ ಕಲರ್ಸ್ ಕಾಂಬಿನೇಷನ್ಸ್.
ಈ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ.
ಈ ತರ ಎಷ್ಟು ಚೆನ್ನಾಗಿರತ್ತೆ. ಇದೆಲ್ಲ ಓನ್ ಆಗಿರೋದ್ರಿಂದ ನಿಮ್ಗೆಲ್ಲೂ ಸಿಗಲ್ಲ. ಇದೆಲ್ಲ ಶಾರ್ಟ್ ಕುರ್ತೀಸು, ಪ್ಯಾಂಟ್ಗೆ ಹಾಕೊಳ್ಳೋದು, ಜೀನ್ಸ್ ಪ್ಯಾಂಟ್ಗೆ ಹಾಕೊಳ್ಳೋ ಕುರ್ತೀಸು.
ಓಕೆ.
ನಿಮ್ಗೊಂದು ಡಿಸ್ಪ್ಲೇ ಮಾಡ್ತೀನಿ. ಲೆಂತ್ ಹೆಂಗಿರತ್ತೆ ಅಂದ್ರೆ ಇದು ನಿಮಗೆ ಹಿಪ್ಸ್ ಕವರ್ ಆಗೋಷ್ಟು ಲೆಂತ್ ಇರುತ್ತೆ ನೋಡಿ.
ಓಕೆ.
ತುಂಬ ಶಾರ್ಟ್ ಲೆಂತ್ ಅಂದರೆ ತುಂಬ ಶಾರ್ಟ್ ಇರಲ್ಲ, ಮತ್ತು ಮಂಡಿವರೆಗೂ ಬರಲ್ಲ.
ಹ್ಞೂ.
ನಿಮಗೆ ಹಿಪ್ಸ್ ಕವರ್ ಆಗುತ್ತೆ, ಹಿಪ್ಸ್ ಕವರ್ ಆಗೋಷ್ಟು ಲೆಂತ್ ಇರುತ್ತೆ.
ಹಾಂ, ಇದೆಲ್ಲ ಜೀನ್ಸ್ ಮೇಲೆ ಹಾಕೊಳ್ಳೋದಕ್ಕೆ.
ಇದೆಲ್ಲ ಜೀನ್ಸ್ ಮೇಲೆ ಹಾಕೋದು. ನಾನು ಇವಾಗ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ನಿಮಗೆ.
ಹ್ಞೂ.
ಯಾವ ಸೈಜಿಂದ ಅಂದರೆ S, M, L, XL, XXL, XXXL, 4XL, 5XLವರೆಗೂ ಸಿಗತ್ತೆ.
ಓಕೆ.
ಅಂದರೆ 38, 40, 42, 44, 46, 48, 50, 52 ಸೈಜ್ವರೆಗೂ ಸಿಗತ್ತೆ.
ಹಾಂ.
ಆದರೆ ಒಂದು ಸರಿ ಒಂದೊಂದರಲ್ಲಿ ಒಂದೊಂದು ಥರ ಇರುತ್ತೆ, ಒಂದೊಂದು ಪೀಸ್ ಒಂದೊಂದು ಥರ ಚೇಂಜ್ ಆಗ್ತಾ ಇರುತ್ತೆ.
ಓಕೆ.
ಇವಾಗ ನೋಡಿ, ಈ ಥರ ಒಂದು ಡಿಸ್ಪ್ಲೇ ಮಾಡಿದ್ದೀನಲ್ವ, ಇವಾಗ ನೋಡ್ಕೊಳ್ಳಿ.
ಹ್ಞೂ.
ರಯಾನ್ ಇರುತ್ತೆ, ಕಾಟನ್ ಇರುತ್ತೆ, ಫ್ಲೆಕ್ಸ್ ಕಾಟನ್ ಇರುತ್ತೆ, ಎಲ್ಲ ವೆರೈಟೀಸು ಇರುತ್ತೆ.
ಹ್ಞೂ.
ಇವಾಗ ನೋಡ್ಕೊಳ್ಳಿ, ಒಂದು ಎಂಬ್ರಾಯ್ಡ್ರಿ ಇರುತ್ತೆ, ಸಿಂಪಲ್ ಇರುತ್ತೆ. ನಿಮ್ಗೆ ಇದೆಲ್ಲ ಪ್ರೈಸಸ್ ಎಲ್ಲ 550ಯಿಂದ ನಿಮಗೆ 1200 ವೆರೈಟೀಸ್ವರೆಗೂ ಬರುತ್ತೆ.
ಓಕೆ.
ನೋಡಿ, ಇದು ಹಿಪ್ಸ್ ಕವರ್ ಆಗುತ್ತೆ. ನೀವು ಸ್ಟ್ರೈಟ್ ಕಟ್ ಪ್ಯಾಂಟ್ಗೆ ಹಾಕೋಬೋದು, ಪ್ಲಾಜೋಗೆ ಹಾಕ್ಬೋದು, ಜೀನ್ಸ್ ಮೇಲೆ ಹಾಕೋಬೋದು.
ಹ್ಞೂ. ಹ್ಞೂ.
ಆ ಥರ ನೀವು ಇದನ್ನು ವೇರ್ ಮಾಡ್ಕೋಬೋದು.
ಹ್ಞೂ.
ಸೈಜಸ್ ಎಲ್ಲ ವೆರೈಟೀಸ್ ಇರುತ್ತೆ. ಇವಾಗ ನೋಡಿ, ಇದು ಸ್ಟ್ರೈಟ್ ಕಟ್, ಇವಾಗ ಸೈಡ್ ಕಟ್ ಇರುತ್ತೆ ನೋಡಿ.
ಹ್ಞೂ.
ಇಲ್ಲ ಸೈಡ್ ಕಟ್ ತುಂಬ ಜನ ಕೇಳ್ತಾರೆ. ಈ ಸೈಡ್ ಕಟ್ಟಲ್ಲೂ ಇರುತ್ತೆ.
ಓಕೆ.
ಇವಾಗ ಕಾಲರ್ ಇರೋದಿರುತ್ತೆ, ರೌಂಡ್ ನೆಕ್ ಇರುತ್ತೆ ನೋಡಿ, ಎಂಬ್ರಾಯ್ಡ್ರಿ ವರ್ಕ್ ಇರುತ್ತೆ.
ಹ್ಞೂ. ಮೇಡಮ್, ಎಲ್ಲ ಒಂದೇ ರೇಟಾ? ಎಂಬ್ರಾಯ್ಡ್ರಿ ವರ್ಕ್ ಇರಲಿ, ಪ್ಲೈನ್ ಇರಲಿ, ಒಂದೊಂದು ರೇಟ್ ಇದೆಯಾ?
ಇಲ್ಲ, ಇರಲ್ಲ. ಒಂದೊಂದಕ್ಕೆ ಒಂದೊಂದು ಪ್ರೈಸ್ ಇರುತ್ತೆ.
ಹಾಂ.
ಸೈಜಸ್ಸು ಮತ್ತು ಪ್ರೈಸಸ್ಸು ಎಲ್ಲ ಡಿಫ್ರೆನ್ಸ್ ಇರುತ್ತೆ.
550ಯಿಂದ 1000ವರೆಗೂ ಸಿಗುತ್ತೆ.
550ಯಿಂದ 1200ವರೆಗೂ ಇರುತ್ತೆ. ಇವಾಗ ಜನರಲ್ ಆಗಿ ಇವಾಗ ಇದು ನೋಡಿ, ಇದು 950, 850 ಆ ರೇಂಜಲ್ಲಿ ಸಿಗುತ್ತೆ ನೋಡಿ.
1200. ಇದೆಲ್ಲ ಚೆನ್ನಾಗಿದೆ. ಹಾಂ, ಓಕೆ.
ಇವಾಗ ಈ ಥರ ಇದು ಪ್ಯೂರ್ ಕಾಟನ್ ಇದೆ.
ಓಕೆ.
ಇವಾಗ ಇದು ರಯಾನ್ ಇರುತ್ತೋ, ಇದೂ ರಯಾನ್ ಇದೆ ನೋಡಿ.
ಹ್ಞೂ. ಹ್ಞೂ.
ಎಲ್ಲ ವರ್ಕ್ ಇರುತ್ತೆ.
ಇದು ಚೆನ್ನಾಗಿದೆ. ಹ್ಞೂ.
ನಿಮ್ಮ ಮೊಡಾಲ್ ರಯಾನ್ ಇರುತ್ತೆ ನಿಮಗೆ. ನೋಡಿ, ವರ್ಕ್ ಎಲ್ಲ ಬರೋದ್ರಿಂದ ನಿಮಗೆ ಬಟ್ಟೆ ಅಷ್ಟು ಚೆನ್ನಾಗಿರುತ್ತೆ, ಬಾಳಿಕೆ ಇರುತ್ತೆ.
ಹ್ಞೂ. ಚೆನ್ನಾಗಿದೆ. ಹೌದು.
ಸೈಜಸ್ ಮಾತ್ರ ಸೂಪರ್ ಫಿಟ್ಟಿಂಗ್ ಇರುತ್ತೆ ನಿಮಗೆ. ಇವಾಗ ಇದು 550 cotton, pure flex cotton ಇದು ನೋಡಿ.
ಹಾಂ.
ಇದು 550. ಇವಾಗ ಇದರಲ್ಲಿ ಎಲ್ಲದರಲ್ಲೂ ಸೈಜ್ ಪಾಲಿ ಕಾಟನ್ ಅಲ್ಲ, ಖಾದಿ ಕಾಟನ್ ಅಲ್ಲ, ಇದು ಫ್ಲೆಕ್ಸ್ ಕಾಟನ್ ಅಂತಾರೆ.
ಇದು ಖಾದಿ ಕಾಟನ್ ಥರ ಇದೆಲ್ಲ? ಖಾದಿ ಕಾಟನ್ ಥರ ಇದೆ ನೋಡೋದಕ್ಕೆ. ಫ್ಲೆಕ್ಸ್ ಕಾಟನ್ ಅಂತೀರಾ? ಓಕೆ.
ಫ್ಲೆಕ್ಸ್ ಕಾಟನ್. ಈ ಫ್ಲೆಕ್ಸ್ ಕಾಟನ್ ಎಲ್ಲ ಇದೇ ಥರನೇ ಬರುತ್ತೆ.
ಹ್ಞೂ. ತುಂಬ ಚೆನ್ನಾಗಿದೆ ಇದು. ಜೀನ್ಸ್ ಮೇಲಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಇದು.
ತುಂಬ ಹೌದು, ಕ್ಲಾಸ್ ಆಗಿರುತ್ತೆ.
ಹ್ಞೂ.
ಸಿಂಪಲ್ ಇಂದ ಹಿಡಿದು ಗ್ರ್ಯಾಂಡ್ವರೆಗೂ ಸಿಗತ್ತೆ.
ಹಾಂ. ಏನು ಪ್ರೈಸ್ ಆಗುತ್ತೆ ಇದು?
ಇವಾಗ ನೋಡಿ, ಗ್ರ್ಯಾಂಡ್ ಇದು 550.
550
ಇದರಲ್ಲೆಲ್ಲ 10% ಡಿಸ್ಕೌಂಟ್ ಇರುತ್ತೆ.
ಇರುತ್ತಾ? ಡಿಸ್ಕೌಂಟ್ಸ್ ಇರುತ್ತಾ?
10% ರೀ, 10% ಡಿಸ್ಕೌಂಟ್ ಇರುತ್ತೆ ನೋಡಿ.
ಹ್ಞೂ. ಓಕೆ.
ಅದರಲ್ಲೇ ಇವಾಗ ನೋಡಿ, ಇದು ಮಸ್ಲಿನ್ ಸಿಲ್ಕು.
ಹ್ಞೂ.
ಮಸ್ಲಿನ್ ಸಿಲ್ಕ್ ಅಂದರೆ ನಿಮಗೆ ಯಾವ ಥರ ಇರುತ್ತೆ? ಮಸ್ಲಿನ್ ಸಿಲ್ಕಲ್ಲಿ ಆಲಿಯಾ ಕಟ್ಟಿದೆ ನೋಡಿ.
ಆಲಿಯಾ ಕಟ್. ಓಕೆ.
ಇವಾಗ ಆಲಿಯಾ ಕಟ್ಟು, ಇವಾಗ ಈ ಥರ ಬಂದರೆ ನಿಮ್ಗೆ ಆಲಿಯಾ ಕಟ್ಟು ಬರುತ್ತೆ ನೋಡಿ.
ಹ್ಞೂ.
ಆಲಿಯಾ ಕಟ್ಟಿದು ನೋಡಿ, ಈ ಥರ ಫ್ರಾಕ್ ಸ್ಟೈಲು ಬರುತ್ತೆ.
ಹ್ಞೂ. ಇದು ಫ್ರಾಕ್ ಟೈಪ್ ಥರನೇ ಕಾಣುತ್ತಲ್ಲ? ಹ್ಞೂ.
ಹಿಪ್ಸ್ ಕವರ್ ಆಗುತ್ತೆ ನಿಮ್ಗೆ, ಆ ಲೆಂತಲ್ಲಿ ಇರುತ್ತೆ ನೋಡಿ.
ಹಿಪ್ಸ್ ಕವರ್ ಆಗುತ್ತೆ. ಹ್ಞೂ.
ಈ ಥರ ವೆರೈಟಿ ಇರುತ್ತೆ. ಮತ್ತು ಎಲ್ಲ ಸೈಜಸಲ್ಲಿ ಮಾತ್ರ ಚೇಂಜ್ ಆಗುತ್ತೆ. ಇದು ಮಸ್ಲಿನ್ ಸಿಲ್ಕು, ಇದು ಪ್ಯೂರ್ ಕಾಟನ್ ಆಲಿಯಾ ಕಟ್ಟು ನೋಡ್ಕೊಳ್ಳಿ. ಇದು ಪ್ಯೂರ್ ಕಾಟನಲ್ಲಿ ಆಲಿಯಾ ಕಟ್ಟು ಆಯಿತಾ.
ಓಕೆ.
ಇವಾಗ ಇದು
ಮೇಡಮ್, ಏನು ಪ್ರೈಸ್ ಆಗುತ್ತೆ ಇದು ಆಲಿಯಾ ಕಟ್?
ಈ ಆಲಿಯಾ ಕಟ್ಟು 950, 1000 ಆ ರೇಂಜಲ್ಲಿ ಬರುತ್ತೆ.
950.
1200ಲ್ಲೂ ಬರುತ್ತೆ.
ಹಾಂ.
ಆದರೆ ಸೈಜಸ್ ಮೇಲೆ ಡಿಪೆಂಡು.
ಹಾಂ, ಇದು ತುಂಬ ಚೆನ್ನಾಗಿದೆ.
ಮತ್ತು ನೋಡಿ, ಇದು rayon cotton.
Rayon cotton.
Rayon cotton ನೋಡಿ, ಈ ಥರ ಮೊಡಾಲ್ ರಯಾನ್ ಇರುತ್ತೆ ನೋಡ್ಕೊಳ್ಳಿ, ಎಷ್ಟು ವೇವಿ ಆಗಿದೆ ನೋಡ್ಕೊಳ್ಳಿ.
ಹಾಂ. ಮೇಡಮ್, ಹಿಂಗೆ ಇಟ್ಕೊಳ್ಳಿ, ಒಂದು ಫೋಟೋ ತೆಗೆದು. ಹಾಂ, ತುಂಬ ಚೆನ್ನಾಗಿದೆ ಇದು.
ಇದೆಲ್ಲ ನಿಮಗೆ 1200 ರೇಂಜಲ್ಲಿ ಬರುತ್ತೆ.
ಹ್ಞೂ
ಇದೆಲ್ಲ ಆ ವೆರೈಟಿ ಇರುತ್ತೆ. ಮತ್ತು ನಿಮಗೆ ಕಾಟನಲ್ಲಿ ಕೂಡ ಇರುತ್ತೆ.
ಹ್ಞೂ
ಇದೇ ಸ್ಟೈಲ್ ಕಾಟನ್ನು ಪ್ಲೇನು ಎಂಬ್ರಾಯ್ಡ್ರಿ ಥರ ಇರುತ್ತೆ. ನೋಡ್ಕೊಳ್ಳಿ, ಈ ಥರ ಬರುತ್ತೆ ನೋಡಿ. ಫ್ರಾಕ್ ಸ್ಟೈಲು, ಫ್ರಾಕ್ ಸ್ಟೈಲು ಇದು ಇವಾಗಿನ ಟ್ರೆಂಡ್ ಇರುತ್ತೆ.
ತುಂಬ ಬ್ರಾಡ್ ಆಗಿದೆ ಅಲ್ಲ ಇದು? ಫ್ರಾಕ್ ಸ್ಟೈಲ್ ಇದೆಲ್ಲ. ಹ್ಞೂ
ನಿಮಗೆ ಹಿಪ್ಸ್ ಕವರ್ ಆಗೋದ್ರಿಂದ ಆರಾಮಾಗಿ ಹಾಕೊಳ್ಬೋದು, ಎಲ್ಲರೂ ಹಾಕೋಬೋದು.
ಹೌದು. ಹಾಂ ಹಾಂ
ದೊಡ್ಡೋರಿಂದ ಹಿಡಿದು ಚಿಕ್ಕೋರು ಎಲ್ಲರೂ ಇಷ್ಟಪಡೋಷ್ಟು ಲೆಂತ್ ಇರುತ್ತೆ.
ಓಕೆ
ನಿಮಗೆ ಜೀನ್ಸ್ ಮೇಲೆ, ಸ್ಟ್ರೇಟ್ ಕಟ್ ಪ್ಯಾಂಟ್ ಮೇಲೆ, ಮತ್ತು ಪ್ಲಾಜೋ ಮೇಲೆ ಹಾಕೋಬೋದು ಆರಾಮಾಗಿ ಈ ಥರ.
ಓಕೆ. ಹ್ಞೂ
ಇವೆಲ್ಲ ನಿಮಗೆ ಸೈಜಸ್ಸು 42, 38ರಿಂದ 52ವರೆಗೂ ಬರುತ್ತೆ.
ಹಾಂ, ಈ ಪ್ರಿಂಟು.
ಒಂದೊಂದು ಒಂದೊಂದು ವೆರೈಟೀಸ್ ಬರ್ತಾ ಇರುತ್ತೆ, ಒಂದೊಂದು ಚೇಂಜ್ ಆಗ್ತಾ ಇರ್ತವೆ.
ಓಕೆ.
ಸೈಜಸ್ಸು ಪ್ರೈಸಸ್ಸು ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಇದೆಲ್ಲ ಡೈಲಿ ವೇರ್ಗೆ ಸ್ಟ್ರೇಟ್ ಕಟ್ ಪ್ಲಾಜೋ ಇರುತ್ತೆ, printed palazzo pant, Jaipur cotton printed palazzo pant.
Palazzo pants. ಹ್ಞೂ
Price 600 rupees, free size ಇರುತ್ತೆ.
ಹ್ಞೂ
ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡಿ,
ಯೂಶಲಿ ಜೈಪುರ್ ಕಾಟನ್ ಅಂದರೆ ನಾವು ಬರೀ ಟಾಪ್ ಮಾತ್ರ ನೋಡಿರ್ತಿದ್ವಿ.
ಎಲ್ಲ ಟಾಪ್ಗಳು ನೋಡಿರ್ತೀರ, ಆದರೆ ನಮ್ಮಲ್ಲಿ ಇದನ್ನು ಇದು ಡೈಲಿ ವೇರ್ಗೆ ಅಂತ ಮಾಡಿದ್ದೀವಿ.
ಹೌದು.
ವಾಕಿಂಗ್ ಹಾಕೋಬೋದು, ಮನೇಲಿ ಹಾಕೋಬೋದು, ಡೈಲಿ ವೇರ್ ಮಾಡ್ಬೋದು.
ಹ್ಞೂ
ಯಾವ ಕುರ್ತಾ ಮೇಲೂ ಆದರೂ ಕಾಂಟ್ರಾಸ್ಟಾಗಿ ನೀವು ಹಾಕೊಂಡು ಮಾಡ್ಕೋಬೋದು.
ಹಾಕೊಂಡು ಹೋಗ್ಬೋದು. ಹಾಂ, ಚೆನ್ನಾಗಿದೆ.
ಆದರೆ ತುಂಬ ಚೆನ್ನಾಗಿದೆ. ಪ್ಲೇನ್ ಹಾಕೋಬೋದು, ಪ್ರಿಂಟೆಡ್ ಹಾಕೋಬೋದು.
ಹ್ಞೂ
ಇದೇನಂದರೆ ಇವಾಗ ನೋಡಿ ಎಲಾಸ್ಟಿಕ್ ಮಾಡಿಸಿದ್ದೀನಿ, ಆರಾಮಾಗಿ ಎಲಾಸ್ಟಿಕ್ ಇದೆ, ನಾಡ ಇದೆ, ಎರಡು ಪಾಕೆಟ್ ಇದೆ, ಲೆಂತ್ ಕೂಡ ಇದೆ.
ಹಾಂ. ಹ್ಞೂ ಲೆಂತ್
ಲೆಂತು ಎಷ್ಟು ಚೆನ್ನಾಗಿರತ್ತೆ ಅಂದರೆ 40 ಲೆಂತ್ ಇರತ್ತೆ.
40 ಲೆಂತ್ ಇದೆ.
ಎಲ್ಲೂ ಸಿಗಲ್ಲ ಇದು, ಯಾರು ಮಾಡಿಸೋದು ಇಲ್ಲ, ನಾವು ಮಾಡಿಸಿರೋದು.
ಹ್ಞೂ
ಈ ತೊಡೆ ಎಲ್ಲ ಹಿಡಿಯೋದಾಗಲಿ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ ಅಗಲ ಮಾಡಿದ್ದೀನಿ.
ಹ್ಞೂ ಓಕೆ.
ಪ್ರೈಸು 600 ರುಪೀಸು, ಫ್ರೀ ಸೈಜ್ ಇರತ್ತೆ. ನೋಡಿ, ಇನ್ನೂ ಒಂದು ನಾನು ಡಿಸ್ಪ್ಲೇ ಮಾಡ್ತೀನಿ, ಅಷ್ಟು ಅಷ್ಟು ಚೆನ್ನಾಗಿರತ್ತೆ. ನಿಮ್ಗೊಂದು ಐಡಿಯಾ ಬರಬೇಕು ಅಂತ ಒಂದು 2-3 ಡಿಸ್ಪ್ಲೇ ಮಾಡ್ತೀನಿ. ಇಷ್ಟೆಲ್ಲ ಪ್ರಿಂಟ್ಸು ನಾವು ಸ್ವಂತ ಮಾಡಿಸಿರೋದು, ಅಷ್ಟು ಚೆನ್ನಾಗಿದೆ ನೋಡ್ಕೊಳ್ಳಿ.
ತುಂಬ ಚೆನ್ನಾಗಿದೆ ಈ ಪ್ರಿಂಟ್ ಎಲ್ಲ. ಹಾಂ ಹಾಂ, ಇದೆಲ್ಲ ಕುರ್ತೀಸು ಹಾಕೋಬೋದಲ್ಲ ಮೇಲೆ?
ಎಲಾಸ್ಟಿಕ್ ಕೂಡ ಎಲ್ಲ ಕುರ್ತೀಸ್ ಹಾಕೋಬೋದು.
ಕುರ್ತೀಸ್ ಹಾಕೋಬೋದು, ಚೆನ್ನಾಗಿರುತ್ತೆ.
ಯಾರು ಈ ಥರ ಮಾಡಿಸಲ್ಲ, ನಾವು ಇದನ್ನ ಮಾಡಿಸಿದೀವಿ. ಅದು ಜೈಪುರ್ ಕಾಟನ್ನು, ಈ ಸಮ್ಮರ್ಗೆ ಕೂಲಾಗಿರುತ್ತೆ.
ಹ್ಞೂ
ಯಾವ ಸೀಸನಲ್ಲಾದರೂ ಹಾಕೋಬೋದು.
ಹಾಕೋಬೋದು.
ಈ ಕಾಟನ್ ಮಾತ್ರ ಅಷ್ಟು ಚೆನ್ನಾಗಿ ಬೆಚ್ಚಗಿರತ್ತೆ.
ಇವಾಗ ಚಳಿಗಾಲದಲ್ಲಿ ಹಾಕೊಂಡ್ರೆ ಬೆಚ್ಚಗಿರುತ್ತೆ, ಬೇಸಿಗೆ ಕಾಲದಲ್ಲಿ ಹಾಕೊಂಡ್ರೆ ಕೂಲ್ ಆಗಿರುತ್ತೆ.
ಹೌದು ಹೌದು, ಅಷ್ಟೇ ಚೆನ್ನಾಗಿರುತ್ತೆ.
ಹಾಂ.
ಇದೇನು ಗೊತ್ತಾ, ಡೈಲಿ ವೇರ್ ಮಾಡೋದ್ರಿಂದ ನಿಮಗೆ ಬಾಳಿಕೆ ಅಷ್ಟೇ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಕಲರ್ ಆಗಲಿ ಏನೂ ಆಗಲ್ಲ, ಯಾವುದು ಏನು ಪ್ರಾಬ್ಲಮ್ ಆಗಲ್ಲ, ಅಷ್ಟು ಚೆನ್ನಾಗಿ ಬಾಳಿಕೆನೂ ಬರುತ್ತೆ.
ಹ್ಞೂ ಬರುತ್ತೆ. ಹ್ಞೂ
ನೋಡಿ ಈ ಥರ ಇದು ನೋಡಿ, ಇದೇನು ಡಿಸ್ಕೌಂಟ್ ಇರಲ್ಲ, ಫ್ರೀ ಸೈಜ್ ಇರುತ್ತೆ.
ಇದ್ರಲ್ಲಿ ಡಿಸ್ಕೌಂಟ್ ಸಿಗುತ್ತಾ ಮೇಡಮ್? ಡೈರೆಕ್ಟ್ ಪ್ರೈಸ್. ಹ್ಞೂ
ನೋಡಿ ಪ್ರಿಂಟ್ಸ್ ಎಲ್ಲ ವೆರೈಟೀಸ್ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಇವಾಗ ಇದೂ ಆಗಲಿ ನೋಡಿ, ಒಂಥರ ಜೈಪುರ್ ಕಾಟನು, ಜೈಪುರ್ ಕಾಟನ್ ಅನ್ನೋದಕ್ಕೆ ಒಂದು ಎತ್ನಿಕ್ ಪ್ರಿಂಟ್ ಅಂತ ಇರುತ್ತಲ್ಲ ಜೈಪುರ್ದು, ಆ ಥರ ನಿಮಗೆ ಒಂಟೆ ಇರೋದು ಆ ಥರ ಇದೆ.
ಹಾಂ, ಇದು ಚೆನ್ನಾಗಿದೆ ಪ್ರಿಂಟು. ಹೌದು ಹೌದು, ಎತ್ನಿಕ್ ಪ್ರಿಂಟ್. ಹೌದು, ಒಂಟೆ ಇದೆ. ಹ್ಞೂ
ಇದು ಅಷ್ಟೇ, ಎಲ್ಲನೂ ಅಷ್ಟೇ, ಪ್ರೈಸು 600.
ಹ್ಞೂ
ವೆರೈಟೀಸು ನೋಡಿ, ಇದು ಇಕ್ಕತ್ ಪ್ರಿಂಟು, ಮ್ಯಾಂಗೋ ಪ್ರಿಂಟು, ಎಲ್ಲರೂ ಹಾಕೋಬೋದು, ಆರಾಮಾಗಿ ಹಾಕೋಬೋದು.
ಇದು ಫ್ರೀ ಸೈಜಾ? ಯಾರು ಬೇಕಾದ್ರೆ ಹಾಕೋಬೋದಾ? ಹಾಂ.
ನೋಡಿ ಇಕ್ಕತ್ ಪ್ರಿಂಟು, ಮ್ಯಾಂಗೋ ಪ್ರಿಂಟು, ನೋಡಿ ಇದು ಮ್ಯಾಂಗೋ, ಇದು ಜೈಪುರ್ ಕಾಟನ್ನು, ಇದು ಇಕ್ಕತ್ತು, ಮ್ಯಾಂಗೋ, ಇದು ಅಷ್ಟೇ ಮ್ಯಾಂಗೋ ಇದೆ.
ಓಕೆ. ಹ್ಞೂ
ಒಂದೊಂದು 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 ಥರ ಬರುತ್ತೆ ನೋಡಿ.
ಓಕೆ, ಕಲರ್ಸ್ ಕೂಡ ಬೇರೆ ಬೇರೆ ಇದೆ.
ಈ ಥರ ಬಾಂದಿನಿ ಪ್ರಿಂಟು, ಒಂದೊಂದು ಥರ ಕಲರ್ಸು ಬೇರೆ ಬೇರೆ ಇರುತ್ತೆ ನೋಡಿ.
ಹ್ಞೂ
ಬ್ಲ್ಯಾಕ್ ಕಲರಲ್ಲೂ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ, ಮುಟ್ ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ ಹೌದು,
ಸಾಫ್ಟ್ ಆಗಿರುತ್ತೆ, ಕೂಲ್ ಆಗಿರುತ್ತೆ.
ಸಾಫ್ಟ್ ಆಗಿದೆ.
ಮೇನ್ ಕೂಲ್ ಆಗಿರಬೇಕು, ಎಲ್ಲರಿಗೂ ಕಂಫರ್ಟಬಲ್ ಇರಬೇಕು.
ಹೌದು. ಹ್ಞೂ
ಮೇನಾಗಿ ಕಂಫರ್ಟಬಲ್ ಇಲ್ಲ ಅಂದರೆ ಯಾರೂ ಹಾಕೊಳ್ಳಲ್ಲ. ಆ ಥರ ಕಂಫರ್ಟಬಲ್ ಆಗಿ ಫೀಲಿಂಗ್ ಆಗಿ ಮಾಡಿಸಿದ್ದೀವಿ. ಇದೇನು ಆಗಲ್ಲ, ಚೆನ್ನಾಗಿರುತ್ತೆ, ಬಾಳ್ಕೆನೂ ಬರುತ್ತೆ. Price 600 rupees, free size.
Okay madam, ಇದೆಲ್ಲ ಏನು ಮೇಡಮ್?
ಇದೆಲ್ಲ ಪ್ಯಾಂಟ್ಸು. ಇಷ್ಟೊತ್ತು ನೀವೆಲ್ಲ ಟಾಪ್ಸ್ ನೋಡಿದ್ರಿ.
Pants, tops.
ಒಂದೊಂದಕ್ಕೆ ಒಂದೊಂದು ಥರ ಪ್ಯಾಂಟ್ಗಳು ಬೇಕಾಗುತ್ತೆ.
Okay,
ಯಾವ್ಯಾವ ಥರ ಪ್ಯಾಂಟ್ಗಳಿದೆ ನಮ್ಮಲ್ಲಿ ಸಿಗತ್ತೆ ಅಂದ್ಬಿಟ್ಟು ನಾನು ಇವಾಗ ಡಿಸ್ಪ್ಲೇ ಮಾಡ್ತೀನಿ. ಎಲ್ಲ ಥರದ್ರಲ್ಲೂ ಎಲ್ಲರಿಗೂ ಬೇಕಾಗಿರೋದು ನಾರ್ಮಲ್ ಆಗಿ ಜನರಲ್ ಬಾಟಮ್ ಅಂದರೆ salwar bottom, white, black, skin, ಎಲ್ಲ ಕಲರು ಬೇಸಿಕ್ ಕಲರ್ಸು.
white and black. ಹಾಂ,
ಅದು ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ ನೋಡಿ, ಎಷ್ಟು ವೆರೈಟಿ ಪ್ಯಾಂಟ್ಸ್ ಇದೆ ಅನ್ನೋದು ಕೂಡ ನಾನು ಈಗ ಡಿಸ್ಪ್ಲೇ ಮಾಡ್ತೀನಿ.
ಓಕೆ. ಹ್ಞೂ ಹಾಂ,
ಇವಾಗ ನೋಡಿ, ನಮ್ಮ ಹತ್ರ ಇದು ಸಲ್ವಾರ್ ಬಾಟಮ್. ಸಲ್ವಾರ್ ಅಂದರೆ ನಾರ್ಮಲ್ ಬಾಟಮ್ ಅಂತ ಹೇಳ್ತಾರಲ್ಲ, ಪಂಜಾಬಿ ಬಾಟಮ್ ಅಂತಾರೆ, ಒಬ್ಬೊಬ್ರು ಒಂದೊಂದ್ ಥರ ಹೇಳ್ತಾರೆ.
ಸಿಲ್ವರ್ ಬಾಟಮ್. ಹ್ಞೂ ಹ್ಞೂ
ಇವಾಗ ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ನಿಮಗೆ ಬಟ್ಟೆ ಮಾತ್ರ ಪಾಪ್ಲೈನ್ ಕಾಟನ್ ಇರುತ್ತೆ.
ಹ್ಞೂ
ನಾಡ ಕೊಡ್ತೀನಿ ನಾನು ನೋಡಿ.
ಓಕೆ.
ಅಗ್ಲ ಚೆನ್ನಾಗಿರತ್ತೆ. ಇದು ಫ್ರೀ ಸೈಜ್ ಇರುತ್ತೆ.
ಹ್ಞೂ
ಪ್ರೈಸ್ 400 ರುಪೀಸ್ ಇದು.
ಓಕೆ.
ಇದು ಪ್ರೈಸ್ 400 ರುಪೀಸು.
ಹ್ಞೂ
ಲೆಂತ್ 42 ಲೆಂತ್ ಬರುತ್ತೆ.
ಓಕೆ.
ಇಲ್ಲಿ ವಿಡ್ತು ಚೆನ್ನಾಗಿರುತ್ತೆ. ಡಬಲ್ ಸ್ಟಿಚ್ಡ್ ಮಾಡಿರ್ತೀವಿ, ಇದು ಡಬಲ್ ಸ್ಟಿಚ್ ಮಾಡಿರ್ತೀವಿ.
ಹ್ಞೂ
ದಪ್ಪ ಕಾಟನ್ನು ಚೆನ್ನಾಗಿ ಬಾಳ್ಕೆ ಬರುತ್ತೆ, ತುಂಬಾ ವರ್ಷ ಬಾಳ್ಕೆ ಬರುತ್ತೆ ಇದು.
ಹ್ಞೂ ಹ್ಞೂ
ಇದರಲ್ಲಿ ಆಲ್ ಬೇಸಿಕ್ ಕಲರ್ ಸಿಗುತ್ತೆ.
ಓಕೆ.
ಇದರಲ್ಲಿ ಮಾತ್ರ 2 ಸೈಜಸ್ ಸಿಗುತ್ತೆ.
ಹ್ಞೂ
ಒಂದ್ ನಿಮಿಷ, 2 ಸೈಜಸ್ ಅಲ್ಲಿ ಇವಾಗ ನೋಡಿ, ಇದು ನಾರ್ಮಲ್ ಎಲ್ಲರಿಗೂ ಜನರಲ್ ಆಗಿ ಫ್ರೀ ಸೈಜು. ಇದು ಜಂಬೂ ಸೈಜ್ ಅಂತಾರೆ, ಅಂದ್ರೆ ದೊಡ್ಡ ಸೈಜು. 5XL 6XL tops ಹಾಕೋತಾರಲ್ವಾ, ಅವ್ರಿಗೆ ಆಗೋಂತ ಅಷ್ಟು ದೊಡ್ಡ ಸೈಜ್ ಇರುತ್ತೆ.
ಹ್ಞೂ ಹಾಂ, ಓಕೆ.
ಇವಾಗ ನಿಮ್ಗೆ ಇದು ಜಂಬೂ ಸೈಜ್ ಬಂದಾಗ 4XL 5XL ಆ ತರ ಚೆನ್ನಾಗಿ ಅಗ್ಲ ಇರುತ್ತೆ ನಿಮ್ಗೆ, ಆ ತರ ದೊಡ್ಡ ಸೈಜ್ ಇದು.
ಹಾಂ, ಓಕೆ. ಹಾಂ, ಇವಾಗ ಪ್ರೈಸ್ ವೇರಿ ಆಗುತ್ತಾ ಅದಕ್ಕೂ ಇದಕ್ಕೂ?
ಇದು ನಾರ್ಮಲ್ ಸೈಜು. ನಾರ್ಮಲ್ ಆಗಿ ಪ್ರೈಸ್ ಏನಿಲ್ಲ, ಎರಡು ಸೇಮ್ ಪ್ರೈಸ್ ಇರುತ್ತೆ, 400 ರುಪೀಸು.
ಸೇಮ್ ಪ್ರೈಸ್. ಎಷ್ಟು ಹೇಳಿದ್ದು? ಡಿಸ್ಕೌಂಟ್ ಸಿಗುತ್ತಾ ಇದರಲ್ಲಿ ಏನಾದರೂ?
ಇದರಲ್ಲೆಲ್ಲ ಇರಲ್ಲ.
ಫಿಕ್ಸೆಡ್ ಪ್ರೈಸ್ ಇದೆಲ್ಲ.
ಪ್ಯಾಂಟ್ಸ್ ಎಲ್ಲ ಫುಲ್ ಡಿಸ್ಕೌಂಟ್ ಇರಲ್ಲ, ಬರೀ ಫಿಕ್ಸೆಡ್ ಪ್ರೈಸ್.
ಓಕೆ.
Fixed price ಇದು 400 ರುಪೀಸು. ದಪ್ಪ ಪಾಪ್ಲೈನ್ ಕಾಟನ್ ಇರುತ್ತೆ, ಡಬಲ್ ಸ್ಟಿಚಡ್ ಆಗಿರುತ್ತೆ, ಲೈಫ್ ಲಾಂಗ್ ಇಷ್ಟ ಚೆನ್ನಾಗಿ ಬಾಳ್ಕೆ ಬರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಆಲ್ ಬೇಸಿಕ್ ಕಲರ್ಸ್ ಸಿಗುತ್ತೆ ನೋಡಿ.
ಗ್ರೀನ್ ಇದೆ, ಬಾಟಲ್ ಗ್ರೀನ್ ಇದೆ, ಆಶ್ ಕಲರ್ ಇದೆ, blue ಇದೆ, ಹಾಂ
ಒಂದೊಂದು green, normal white, black, skin ಅಲ್ಲಿ 3 to 4 shades ಸಿಗುತ್ತೆ ನೋಡಿ.
ಹಾಂ, ರೆಡ್ ಇದೆ, pink.
ಈ ತರ red, green, pink, light green, neon green, ಮತ್ತೆ ಮೆಜೆಂಟಾ ಕಲರ್ಸು, ರೆಡ್ ಕಲರ್ಸು, ಮರೂನು, ಇದು ಕಾಫಿ ಬ್ರೌನು, ಬ್ಲ್ಯಾಕು, ರೆಡ್, ಇದು ಪೀಚ್ ಕಲರು, ಇದು light green, mustard, blue, ink blue, ಮತ್ತೆ sky blue, off white, white ಎಲ್ಲಾನು 400 ರುಪೀಸೆ.
ಹಾಂ, ಹ್ಞೂ ಓಕೆ. ಹ್ಞೂ ink blue. okay, ಒಂದೇ, ಎಲ್ಲ ಒಂದೇನೆ. ಓಕೆ.
400 ರುಪೀಸ್ ಈ ತರದ್ದೆಲ್ಲ ಆಯ್ತಾ.
ಹಾಂ ಹಾಂ,
ಈ ಇಷ್ಟು ಒಂದು ವೆರೈಟಿ ಪ್ಯಾಂಟ್ ಆಯ್ತು ಆಯ್ತಾ.
ಓಕೆ.
ಇವಾಗ ನೆಕ್ಸ್ಟ್ ಇನ್ನೊಂದು ವೆರೈಟಿ ಪ್ಲಾಜೋ ಇದೆ ನಿಮ್ಗೆ.
ಪ್ಲಾಜೋ ಇವಾಗೆಲ್ಲ ಟ್ರೆಂಡಿಂಗ್ ಅಲ್ಲಿ ಇರೋದಲ್ಲ ಪ್ಲಾಜೋ?
ಪ್ಲಾಜೋ ಅಂದ್ರೆ ಇವಾಗೆಲ್ಲ ಟ್ರೆಂಡಿಂಗ್ ಅಲ್ಲಿ ಪ್ಲಾಜೋ ಇದೆ, ಮುಂಚೆ ಇರ್ತಾ ಇತ್ತು, ಇವಾಗ ಮತ್ತೆ ಬಂದಿದೆ ಪ್ಲಾಜೋ ಟ್ರೆಂಡಿಂಗು.
ಹ್ಞೂ
ಈ ಪ್ಲಾಜೋನಲ್ಲಿ ಏನಂದ್ರೆ ವೆರೈಟಿ, ಇದು ರಯಾನ್ ಕಾಟನ್ ಅಂತ ಹೇಳ್ತಾರೆ.
ರಯಾನ್ ಕಾಟನ್ ಶೆಕೆ ಆಗಲ್ವಾ ಇದು?
ರಯಾನ್ ಕಾಟನ್ ಶೇಕೆ ಆಗಲ್ಲ,
ರಯಾನ್ ಕಾಟನ್ ಆಗಲ್ಲ.
ಓಕೆ,
ಶೇಕೆ ಆಗಲ್ಲ. ಸ್ಟ್ರೇಟ್ ಕಟ್ ಪ್ಲಾಜೋ ಇದು ಲೆಂತ್ ಅಲ್ಲಿ ಮಾತ್ರ ಶಿಂಕ್ ಆಗುತ್ತೆ. ಅದಕ್ಕೆ ನಾವು ಲೆಂತ್ ಜಾಸ್ತಿ ಇಟ್ಟಿರ್ತೀವಿ, 2 ಇಂಚಸ್ ಜಾಸ್ತಿ ಇಟ್ಟಿರ್ತೀವಿ. ಆ ಶಿಂಕ್ ಆಗಿದ್ರು ಕರೆಕ್ಟ್ ಆಗಿ ಆಗ್ಬೇಕು, ಆಂಕಲ್ ಲೆಂತ್ ಅಲ್ಲಿ ಬರುತ್ತೆ.
ಬರುತ್ತೆ.
ಇವಾಗ ಎಲಾಸ್ಟಿಕ್ ಚೆನ್ನಾಗಿರುತ್ತೆ, ವಿಡ್ತಲ್ಲಿ ಮಾತ್ರ ಯಾವತ್ತೇ ಆಗ್ಲಿ ಶಿಂಕ್ ಆಗಲ್ಲ. ಚೆನ್ನಾಗಿ ಅಗ್ಲ ಇಟ್ಟಿದೀವಿ, ಈ ಲೆಂತ್ ಚೆನ್ನಾಗಿರುತ್ತೆ, ಮತ್ತೆ ಫೋರ್ಕ್ ಎಲ್ಲ ಚೆನ್ನಾಗಿದೆ.
ಫೋರ್ಕ್ ಎಲ್ಲ ಚೆನ್ನಾಗಿದೆ.
ಮತ್ತೆ 2 ಪಾಕೆಟ್ ಇರುತ್ತೆ, 2 ಸೈಡ್ ಪಾಕೆಟ್ ಇರುತ್ತೆ, ನಾಡ ಇರುತ್ತೆ.
ಹ್ಮ್
ಇದನ್ನ ನಾರ್ಮಲ್ ಆಗಿ ಸ್ಟ್ರೇಟ್ ಕಟ್ ಪ್ಲಾಜೋ ಅಂತ ಹೇಳ್ತಾರೆ. ಇದ್ರಲ್ಲಿ ಕಲರ್ಸು ಈ ಬೇಜ್ ಕಲರ್ ಒಂದು, ಮತ್ತೆ ಈ ಬ್ಲ್ಯಾಕ್ ಕಲರ್ ಒಂದು, ಮತ್ತೆ ಸ್ಪೆಷಲಿ ವೈಟ್ ಕಲರ್.
ಹ್ಮ್ ಬ್ಲ್ಯಾಕ್ ಇದೆ. ಓಕೆ.
ಯಾಕೆ ಗೊತ್ತಾ ವೈಟ್ ಕಲರ್ ನಾನು ಏನಕ್ಕೆ ಸ್ಪೆಷಲ್ ಆಗಿ ತೋರಿಸ್ತಾ ಇದ್ದೀನಿ ಅಂದ್ರೆ, ಎಲ್ಲಾ ಕಡೆ ಸಿಗೋ ವೈಟ್ ಕಲರ್ ನಿಮ್ಗೆ ಟ್ರಾನ್ಸ್ಪರೆಂಟ್ ಇರುತ್ತೆ, ನಮ್ಮಲ್ಲಿ ಟ್ರಾನ್ಸ್ಪರೆಂಟ್ ಇರಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ನೋಡ್ಕೊಳ್ಳಿ, ಟ್ರಾನ್ಸ್ಪರೆಂಟ್ ಇಲ್ದೇ ಇರೋ straight cut palazzo price 500 rupees.
ಹ್ಮ್ 500 rupees. Okay, ಇದೆಲ್ಲ ಮೇಡಮ್ ಬ್ಲ್ಯಾಕ್ ಎಲ್ಲ
ಇದು ಬ್ಲ್ಯಾಕು, ವೈಟು, ಸ್ಕಿನ್ನು, ಇದು ಆಫ್ ವೈಟ್, ಇದಿಷ್ಟು 500 ರುಪೀಸು.
ಎಲ್ಲ 500. ಹಾಂ.
ಇಷ್ಟಗ್ಲ ಇಷ್ಟುದ್ದ ಈ ತರ ಬಟ್ಟೆನಲ್ಲಿ ನಿಮ್ಗೆಲ್ಲೂ ಸಿಗಲ್ಲ.
ಹ್ಮ್
ರಯಾನ್ ಕಾಟನ್ ಮತ್ತೆ ಸಾಫ್ಟ್ ಆಗಿರುತ್ತೆ.
ಓಕೆ.
ಶಿಂಕ್ ಆದ್ರೂ ನಿಮ್ಗೆ ವಿಡ್ತಲ್ಲಿ ಆಗಲ್ಲ, ಲೆಂತಲ್ಲಿ ಮಾತ್ರ ಶಿಂಕ್ ಆಗುತ್ತೆ ಅಷ್ಟೇ.
ಹಾಂ,
ಅದಕ್ಕೆ ತುಂಬಾ ಚೆನ್ನಾಗಿದೆ. ನಿಮ್ಗೆ ಪ್ರೈಸ್ 500 ರುಪೀಸ್. ಇದು ಎವರ್ ಗ್ರೀನ್ ಆಗಿ ಸಿಗ್ತಾ ಇರುತ್ತೆ, ಆಯ್ತಾ?
ಇದು ಓಪನ್ ಮಾಡಿ.
ಇದ್ರಲ್ಲೇ ಇದೇನ್ ಗೊತ್ತಾ, ಇದೊಂದು ಮಾತ್ರ ಫ್ಲೆಕ್ಸ್ ಕಾಟನ್ ಮಾಡ್ಸಿದೀನಿ.
ಹ್ಮ್ ಹಾಂ, ಇದು ಫ್ಲೆಕ್ಸ್ ಕಾಟನ್ ಅಂತ ಹೇಳ್ತಿದ್ದೀರಾ, ಬಟ್ ನೋಡೋದಕ್ಕೆ ಇದು ಖಾದಿ ಕಾಟನ್ ತರ ಇದೆ.
ನನಗೆ ಬಟ್ಟೆ ಖಾದಿ ಕಾಟನ್ ತರ ಇರತ್ತೆ, ಆಯ್ತಾ?
ಹಾ.
ಇದನ್ನು ಅಷ್ಟೇ 500 ರುಪೀಸು, ನಿಮ್ಗೆಲ್ಲೂ ಸಿಗಲ್ಲ.
ಹ್ಮ್
ಈ ತರ ಎಲ್ಲ ನಾವು ಮಾಡಿಸೋದ್ರಿಂದ ನಿಮ್ಗೆ ಕ್ವಾಲಿಟಿ ಅಷ್ಟೇ ಚೆನ್ನಾಗಿರತ್ತೆ. ಎಲಾಸ್ಟಿಕ್ ತುಂಬಾ ಚೆನ್ನಾಗಿರೋದು ಹಾಕಿರ್ತೀವಿ.
ಇದ್ರಲ್ಲಿ ಒಂದೇ ಕಲರ್ ಬರೋದು?
ಒಂದೇ ಕಲರ್ ಇದೆ, ಒಂದೇ ಕಲರು.
ಒಂದೇ ಕಲರ್.
ಲೆಂತ್ 40, ಇದೆಲ್ಲ ಏನಾಗಲ್ಲ.
40. ಹಾ.
ಮತ್ತೆ ಇದು ಲೆಂತ್ ವಿಡ್ತು ಎಲ್ಲರಿಗೂ ಫ್ರೀ ಸೈಜ್.
ಓಕೆ.
ಇದು ಫ್ರೀ ಸೈಜ್ ಆಗೋದ್ರಿಂದ ನೀವು ಯಾರಾದ್ರೂ ಹಾಕೋಬಹುದು, ಆಯ್ತಾ?
ಹಾ, ಓಕೆ. ಹ್ಮ್ ಹ್ಮ್
ಇದು ಸ್ಟ್ರೇಟ್ ಕಟ್ ಪ್ಯಾಂಟ್.
ಓಕೆ.
ಇದು ಸ್ಟ್ರೇಟ್ ಕಟ್ ಪ್ಯಾಂಟ್ ಯಾವ ತರ ಇರುತ್ತೆ ಅಂದ್ರೆ
ಹ್ಮ್
ನೋಡ್ಕೊಳ್ಳಿ, ಈ ತರ ನೀವು ಆಂಕಲ್ ಲೆಂತ್ ಗಿಂತ ಮೇಲೇನೆ ಇರುತ್ತೆ. ಒಬ್ಬೊಬ್ಬರಿಗೆ ಅವರವರ ಹೈಟ್ ಮೇಲೆ ಡಿಪೆಂಡ್ ಆಗುತ್ತೆ, ಇಲ್ಲ ಅಂದ್ರೆ ಆಂಕಲ್ ಲೆಂತ್ ಬರುತ್ತೆ.
ಡಿಪೆಂಡ್ ಆಗುತ್ತೆ. ಹ್ಮ್
ಇದ್ರಲ್ಲೂ ಅಷ್ಟೇ ಲೆಂತ್ ನೋಡ್ಕೊಳ್ಳಿ, ಈ ತರ 36, 37, 37, 38 ಇರುತ್ತೆ ಅಷ್ಟೇ ಇದು ಲೆಂತ್ ಎಲ್ಲ ಬರೋದು.
ಹ್ಮ್
ಅದಕ್ಕೆ ನೋಡಿ ಇಲ್ಲಿ ಏನಕ್ಕೆ ಗೊತ್ತಾ, ಇಲ್ಲಿ ಮಡ್ಚಿರೋದು ಒಂದ್ ಸ್ವಲ್ಪ ಲೆಂತ್ ಅಲ್ಲಿ ಶಿಂಕ್ ಆಗುತ್ತೆ, ಅದಕ್ಕೋಸ್ಕರ ನಾವಿಲ್ಲಿ ಬಟ್ಟೆ ಜಾಸ್ತಿ ಇಟ್ಟಿಸಿದೀವಿ.
ಹ್ಮ್ ಜಾಸ್ತಿ. ಓಕೆ.
ಇದು ಮುಕ್ಕಲ್ ಪ್ಯಾಂಟ್ ಹಾಕೊಳ್ಳೋರಿಗೆ ತುಂಬಾ ಇಷ್ಟಪಟ್ಟು ತಗೊಂಡು ಹಾಕ್ತಾರೆ.
ಹಾ.
ಇದನ್ನ ಫ್ಲೆಕ್ಸ್ ಕಾಟನ್ ಅಂತ ಹೇಳ್ತೀವಿ.
ಓಕೆ.
ಇದು ಫ್ಲೆಕ್ಸ್ ಕಾಟನ್. ಇದು ನಾಡ ಇರುತ್ತೆ, ಬ್ಯಾಕ್ ಸೈಡ್ ಎಲಾಸ್ಟಿಕ್ ಇರುತ್ತೆ, ಮತ್ತೆ 2 ಪಾಕೆಟ್ಸ್ ಇರುತ್ತೆ.
ಹ್ಮ್ ಹ್ಮ್ ಹಾ,
ಆಂಕಲ್ ಲೆಂತ್ ಪ್ಯಾಂಟ್ ಗಿಂತ ಸ್ವಲ್ಪ ಮೇಲೆ ಹಾಕೋತಾರಲ್ವಾ, ಅವ್ರಿಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ.
ಮೇಲೆ ಹಾಕೋತಾರೆ.
ಇದೆಲ್ಲ ಫ್ರೀ.
ಏನ್ ಪ್ರೈಸ್ ಇದೆ?
ಇದು 700 ಪ್ರೈಸ್.
700 ರುಪೀಸ್ ಆಗುತ್ತೆ. ಹಾ.
ಇದೆಲ್ಲ ನಿಮ್ಗೆ ಲೆಂತ್ ಅಲ್ಲಿ ಮಾತ್ರ ಆ ತರನೇ ಬರುತ್ತೆ, ವಿಡ್ತ್ ಅಲ್ಲಿ ಮಾತ್ರ ಚೇಂಜಸ್ ಆಗುತ್ತೆ.
ಹ್ಮ್
ಎಂ ಇಂದ 4XL ವರೆಗೂ ಸಿಗ್ತಾ ಇರುತ್ತೆ.
ಸಿಗತ್ತೆ. ಹಾ.
ಅವಾಗ ಅವಾಗ ಚೇಂಜಸ್ ಆಗ್ತಾ ಇರುತ್ತೆ ಸೈಜಸ್, ಕಲರ್ಸ್.
ಓಕೆ, ಎಷ್ಟು ಕಲರ್ ಸಿಗತ್ತೆ ಇದರಲ್ಲಿ?
ಇದರಲ್ಲಿ ಆಕ್ಚುಲ್ ಆಗಿ ನಾರ್ಮಲ್ ಆಗಿ ಇದು beige colour, red, black, pink, white ಇದೆ.
Okay, red, black, pink, white ಇದೆ. ಹ್ಮ್ ಹ್ಮ್
ಅಂದ್ರೆ ಆಫ್ ವೈಟ್ ಬರುತ್ತೆ ಇದು. Off white, black, pink, red, beige colour, ಇಷ್ಟು ಕಲರ್ಸ್ ಸಿಗತ್ತೆ.
okay.
ಎಲ್ಲಾದ್ರಲ್ಲೂ ವೆರೈಟೀಸ್ ಇಟ್ಬಿಟ್ಟಿದ್ದೀರಾ ನೀವು. ಪ್ಯಾಂಟ್ ಎಲ್ಲ ಇಷ್ಟು ವೆರೈಟಿ ಇಟ್ಟಿದ್ದೀರಾ.
ಹೌದು. ಹೌದು ಮೇಡಮ್, ಹೌದು ಮೇಡಮ್. ಇದು 700 ಕಾಟನ್.
700 rupees. Okay.
700.
ಹ್ಮ್
Next ನಿಮಗೆ ರೇಯಾನ್ ಕಾಟನ್ ತೋರಿಸ್ತೀನಿ ನೋಡಿ.
ಹ್ಮ್
ಇದು ರೇಯಾನ್ ಕಾಟನ್. ಇದು ಆಂಕಲ್ ಲೆಂತ್ಗೆ ಬರಬೇಕು.
ಹ್ಮ್
ಈ ಆಂಕಲ್ ಲೆಂತ್ಗಿಂತ ಒಂಚೂರು ಜಾಸ್ತಿ ಇರತ್ತೆ ಇದು.
ಹ್ಮ್
ಯಾಕಂದ್ರೆ ನಾವು ಸ್ವಲ್ಪ ಶ್ರಿಂಕ್ ಆಗತ್ತಲ್ವಾ, ಅದಕ್ಕೆ ಆ ತರ ನಾವು ಕೊಟ್ಟಿರ್ತೀವಿ.
ಹಾ, ಓಕೆ.
ಇದರಲ್ಲಿ ಟೂ ಸೈಜ್ ಇರತ್ತೆ.
ಹಾ
ಏನ್ ಗೊತ್ತಾ, ಒಂದು ನಾರ್ಮಲ್ XL size, ಒಂದು ಡಬಲ್ XL, ಅಂದ್ರೆ ತ್ರಿಬಲ್ XL size ಆ ತರ.
ಹಾ, ಇದು ಫೋರ್ತ್ ಸ್ವಲ್ಪ Change ಇದೆ ಅಲ್ಲ?
ಇದ್ರಲ್ಲಿ ಮಾತ್ರ ಹಾಕಿರ್ತಾರೆ 5XL. ಹೌದು, ಇದು ಸ್ಟ್ರೇಟ್ ಕಟ್ ಪ್ಯಾಂಟೇ ಇರುತ್ತೆ.
Straight cut pants.
ಇದು ಸ್ಟ್ರೇಟ್ ಕಟ್ ಪ್ಯಾಂಟು ನೋಡ್ಕೊಳ್ಳಿ.
ಹ್ಮ್ ಹ್ಮ್
ಈ ತರ ಆಂಕಲ್ ಲೆಂತ್ ಇರುತ್ತೆ. ಇದು ಲೆಂತ್ ಅಲ್ಲಿ ಶ್ರಿಂಕ್ ಆಗುತ್ತೆ, ವಿಡ್ತಲ್ಲಂತೂ ಆಗೋದೇ ಇಲ್ಲ, ಆಯ್ತಾ?
ಹಾ
ಇದರಲ್ಲೂ ಅಷ್ಟೇ ಟೂ ಪಾಕೆಟ್ಸ್ ಇರುತ್ತೆ.
ಹ್ಮ್
ಸ್ಟ್ರೇಟ್ ಕಟ್ ಪ್ಯಾಂಟು. ಇವಾಗ ನಾನು ಅದನ್ನ ಕಾಟನ್ ತೋರಿಸಿದ್ರೆ ಇದು 750.
ಇದೇನು ಪ್ರೈಸ್ ಆಗುತ್ತೆ? 750 ಆಗುತ್ತೆ.
ಹೌದು, ಇದು ಸಾಫ್ಟ್ ಮೊಡಾಲ್ ರಯಾನ್ ಕಾಟನ್ ಇರುತ್ತೆ. ಇದು ಮೊಡಾಲ್ ರಯಾನ್ ಕಾಟನ್.
ಹ್ಮ್
ಇದರಲ್ಲಿ ಆಲ್ ಬೇಸಿಕ್ ಕಲರ್ ಸಿಗ್ತದೆ.
ಹ್ಮ್ ಹಾ
ಎರಡು ಸೈಜ್ ಸಿಗುತ್ತೆ ಇದರಲ್ಲಿ. ಪ್ರೈಸು 750. ಇದರಲ್ಲಿ ಕಲರ್ಸ್ ವೈಟ್ ಬರುತ್ತೆ ನೋಡಿ.
ಹ್ಮ್ ಹ್ಮ್
ಇದರಲ್ಲಿ maroon, green, pink colour.
madam, main problem ಏನಾಗುತ್ತೆ ಗೊತ್ತಾ ಲೇಡೀಸ್ಗೆ? ಇಲ್ಲಿ ಥೈಸ್ ಹತ್ರ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಹೌದು ಹೌದು. ಅದಕ್ಕೆ ನಾನು ಏನ್ ಹೇಳ್ತೀನಿ, ಒಬ್ಬೊಬ್ಬರಿಗೆ ಒಂದೊಂದ್ ತರ ತೊಡೆ ಇರುತ್ತೆ, ದಪ್ಪ ಇರುತ್ತೆ, ಸಣ್ಣ ಇರೋದು ಇರುತ್ತೆ.
ಸ್ಟ್ರೆಚ್ ಇರಲ್ವಲ್ಲ, ಅದರಿಂದ ಪ್ರಾಬ್ಲಮ್ ಆಗುತ್ತೆ. ಹಾ,
ಅವ್ರಿಗೆ ಬಂದಾಗ ನಾನು ನೋಡ್ಬಿಟ್ಟು ನಾನು ಟ್ರಯಲ್ ಮಾಡಿಸಿ ಕೊಡ್ತೀನಿ.
ಸಜೆಸ್ಟ್ ಮಾಡಿ ಕೊಡ್ತೀರಾ? ಓಕೆ.
ನಾನೇ ಸಜೆಸ್ಟ್ ಮಾಡ್ತೀನಿ, ಅವ್ರಿಗೆ ಏನ್ ತೊಂದರೆ ಇಲ್ಲ, ಇದು ಕರೆಕ್ಟ್ ಆಗಿರುತ್ತೆ, ಇದನ್ನೇ ತಗೊಳ್ಳಿ ಅಂತ ಕೂಡ ಹೇಳ್ತೀನಿ.
ಹ್ಮ್ ಹ್ಮ್ ಓಕೆ.
ಟ್ರಯಲ್ ಮಾಡಿಸ್ತೀನಿ, ಆಯ್ತಾ? Black, white, peach colour, Rama green, maroon, ಮತ್ತೆ ಇನ್ನೊಂದು ಇದು ಕಾಪರ್ ಸಲ್ಫೇಟ್, ನೀವು ನೋಡಿದ್ದು ಕಾಪರ್ ಸಲ್ಫೇಟ್, ಮತ್ತೆ ಆಫ್ ವೈಟ್, ರಾಣಿ ಪಿಂಕು, ಮತ್ತೆ ಬೇಜ್ ಕಲರ್.
ಹ್ಮ್ Brown, maroon, okay. Half white ಇದೆ. ಹಾ, ಇದು ಚೆನ್ನಾಗಿದೆ ಕಲರ್. ಹಾ, ಹ್ಮ್ ಬೇಸಿಕ್ ಕಲರ್ಸ್ ಏನಿದೆ ಎಲ್ಲ ಇದೆ ನಿಮ್ಮ ಹತ್ರ.
ಈ ತರ ಆಲ್ ಬೇಸಿಕ್ ಕಲರ್ಸ್ ಇರತ್ತೆ. ಈ ತರ ಕಾಫಿ ಬ್ರೌನ್, ಇಷ್ಟೆಲ್ಲ ಬೇಸಿಕ್ ಕಲರ್ಸ್ ಸಿಗತ್ತೆ.
ಹಾ, ಓಕೆ. ಹ್ಮ್
ಇಷ್ಟೆಲ್ಲ ವೆರೈಟೀಸ್ ಪ್ಯಾಂಟ್ಸ್ ನಮ್ಮ ಹತ್ರ ಸಿಗತ್ತೆ.
ಓಕೆ.
ಇಷ್ಟೊತ್ತು ಟಾಪ್ಗಳು ನೋಡಿದ್ರಿ, ಬಾಟಮ್ಗಳು ನೋಡಿದ್ರಿ. ಇವಾಗ ಅದಕ್ಕೆಲ್ಲ ದುಪ್ಪಟಾಸ್ ಬೇಕು.
ದುಪ್ಪಟಾಸ್ ಬೇಕಾ? ಹೌದು.
ದುಪ್ಪಟಾಸ್ ಇಲ್ಲದೆ ಹೆಂಗ್ ಹಾಕೊಳ್ಳೋದು?
ಹ್ಮ್
ಸ್ವಲ್ಪ ಜನಕ್ಕೆ ದುಪ್ಪಟಾಸ್ ತುಂಬಾ ಇಷ್ಟ.
ಹೌದು.
ಆದ್ರೆ ನಮ್ಮಲ್ಲಿ ಯಾವ ತರ ದುಪ್ಪಟಾಸ್ ಸಿಗುತ್ತೆ ಅಂತ ನಾನು ಈಸಿಯಾಗಿ ಹೇಳ್ತೀನಿ ನೋಡಿ.
ಓಕೆ.
ಸಿಂಪಲ್ ಆಗಿ ಒಂದೊಂದು ತೋರಿಸಿರ್ತೀನಿ. ತುಂಬಾ ಇದಾವೆ ವೆರೈಟೀಸ್ ದುಪ್ಪಟಾಸು.
ಹ್ಮ್
ಅದರಲ್ಲಿ ನೋಡಿ, ಈ ತರ ಪ್ಲೇನ್ ದುಪ್ಪಟಾಸು.
ಹಾ,
ಇದರಲ್ಲಿ ಜೈಪುರಿಂದ ಬಂದಿರೋದ್ರಿಂದ ಒಳ್ಳೆ ಕ್ವಾಲಿಟಿ ಇರುತ್ತೆ.
ಕ್ವಾಲಿಟಿ ಚೆನ್ನಾಗಿದೆಯಾ?
ಪ್ರೈಸ್ ₹200 ಇದು.
200 rupees. Madam, ಇದು ಕಾಟನ್ ಏನಾ?
ಇಲ್ಲ, ಸಿಂಥೆಟಿಕ್ ದುಪ್ಪಟ್ಟ.
ಸಿಂಥೆಟಿಕ್ ದುಪ್ಪಟ್ಟ.
ತುಂಬಾ ಒಳ್ಳೆ ಕ್ವಾಲಿಟಿ ಇರುತ್ತೆ. ನಿಮ್ಗೆ ಜಾರದಾಗ್ಲಿ ಏನೂ ಆಗಲ್ಲ, ಆ ತರ ದುಪ್ಪಟ್ಟ ಫಸ್ಟ್ ಕ್ವಾಲಿಟಿ ಇರುತ್ತೆ.
ಹ್ಮ್
ಇದ್ರಲ್ಲಿ ಕಾಟನ್ ಇರುತ್ತೆ, ಮತ್ತೆ ಇದನ್ನು ಇರುತ್ತೆ, ಸಿಂಥೆಟಿಕ್ ಇರುತ್ತೆ.
ಹ್ಮ್ ಸಿಂಥೆಟಿಕ್ಕು ಇರುತ್ತೆ. ಹ್ಮ್
ಮತ್ತೆ ಅದಾದ್ಮೇಲೆ ನೋಡಿ, ಇದೇ ಸಿಂಥೆಟಿಕ್ ದುಪ್ಪಟ್ಟನಲ್ಲಿ ನಿಮ್ಗೆ ಒಂದು ತೋರಿಸ್ತೀನಿ ನೋಡಿ.
ಹ್ಮ್
ಈ ದುಪ್ಪಟ್ಟ ಮಾತ್ರ ಎಸ್ಪೆಷಲಿ ನಿಮ್ಗೆ ವೈಟ್ ಆಗ್ಲಿ ಬ್ಲ್ಯಾಕ್ ಆಗ್ಲಿ, ಇದರಲ್ಲಿ ಲಿಮಿಟೆಡ್ ಕಲರ್ಸ್ ಬರುತ್ತೆ.
ಹ್ಮ್ ಓಕೆ.
ಇದು ಪ್ರೈಸ್ 350.
350.
ನನ್ನಲ್ಲಿ 850ವರೆಗೂ ದುಪ್ಪಟ್ಟ ಸಿಗುತ್ತೆ ನೋಡಿ.
ಹ್ಮ್
ಇವಾಗ ಇದು ನೋಡಿ, ಇದು 350. ಎಷ್ಟು ಒಳ್ಳೆ ವೆರೈಟಿ ಇದೆ ನೋಡ್ಕೊಳ್ಳಿ.
ಹ್ಮ್ ಚೆನ್ನಾಗಿದೆ ನೋಡೋದಕ್ಕೆ.
ನೋಡಿ, ನೋಡಕ್ಕೂ ಚೆನ್ನಾಗಿದೆ.
ಹೌದು.
ಫುಲ್ ದುಪ್ಪಟ್ಟ, ಫುಲ್ ಬುಟ್ಟ ಇದೆ.
ಇದು ಶಿಫಾನಾ?
ಮತ್ತೆ ಶಿಫಾನ್.
ಶಿಫಾನ್ ಇದು.
ಅದಕ್ಕೆ ನೋಡಿ ಲೇಸು ಎಲ್ಲ ಹಾಕಿದೆ ನೋಡಿ.
ಹಾ, ತುಂಬಾ ಚೆನ್ನಾಗಿದೆ.
ಈ ತರ ದುಪ್ಪಟ್ಟ ಮತ್ತೆ ಲೆಂತ್ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ನೋಡ್ಕೊಳ್ಳಿ, ಎಷ್ಟು ಚೆನ್ನಾಗಿರತ್ತೆ.
ಹ್ಮ್ ಹಾ, 2.5 ಮೀಟರ್ ಬರುತ್ತಾ?
2.5 ಮೀಟರ್ ಬರತ್ತೆ ನೋಡಿ.
ಹ್ಮ್
ಈ ತರ ದುಪ್ಪಟ್ಟನು ತುಂಬಾ ಎಲಿಗೆಂಟ್ ಆಗಿರತ್ತೆ.
ಹ್ಮ್ 350.
ಇದು ಪ್ರೈಸ್ 350. ಅದಾದ್ಮೇಲೆ ಅದರಲ್ಲಿ ಕಲರ್ಸ್ ಬ್ಲ್ಯಾಕ್, ವೈಟ್, ಸ್ಕಿನ್ ಮತ್ತೆ ರೆಡ್ ಕಲರ್ ತರ, ಮೆರೂನು ರೆಡ್, ಆ ತರ ಒಂದ್ ನಾಲ್ಕೈದು ಕಲರ್ ಇದಾವೆ.
ಹಾ, ರೆಡ್. ಟೊಮೊಟೊ ರೆಡ್ ಇದೆ.
ಅಲ್ಲಿ ಶೇಡ್ಸ್ ತೋರಿಸ್ತೀನಿ.
ಓಕೆ. ಹಾಂ.
ಅದಾದ್ಮೇಲೆ ನೋಡಿ, ಫ್ಯಾನ್ಸಿ ದುಪ್ಪಟ್ಟಗಳು ಆಯ್ತಾ. ಇದು ನೋಡಿ, ತುಂಬಾ ಎಲಿಗೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಕಾಟನ್ ವೇರ್ ಮಾಡ್ಕೊಂಡಾಗ ಡೀಸೆಂಟ್ ಆಗಿ ಕ್ಲಾಸಿಯಾಗಿ ಕಾಣಿಸ್ಬೇಕು ಅಂದ್ರೆ ಇದು ಪ್ರೈಸ್ 800 ರುಪೀಸ್. ಇದೆಲ್ಲ ಡಿಸ್ಕೌಂಟ್ ಇರಲ್ಲ.
800 ರುಪೀಸ್. ಹಾಂ
ಪ್ರೈಸ್ 800 ರುಪೀಸು. ವೈಟ್ ಮೇಲೆ ಬ್ಲ್ಯಾಕ್ ಎಂಬ್ರಾಯ್ಡ್ರಿ ಇರುತ್ತೆ, ಬ್ಲ್ಯಾಕ್ ಮೇಲೆ ವೈಟ್ ಎಂಬ್ರಾಯ್ಡ್ರಿ ಇರುತ್ತೆ.
ಹಾಂ, ಎರಡು ಥರ ಬರುತ್ತೆ.
ಈ ಎರಡು ತರ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಆರಾಮಾಗಿ ನೀವು ಎಲ್ಲಾದ್ರೂ ಯಾವ್ದಕ್ಕಾದ್ರೂ ಮ್ಯಾಚ್ ಮಾಡಿ ಹಾಕೋಬಹುದು. ಅಷ್ಟು ಚೆನ್ನಾಗಿರತ್ತೆ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ನಿಮ್ಗೆ. ಅದು ಪ್ಯೂರ್ ಕಾಟನ್ ಅಲ್ಲಿ ಮತ್ತೆ ಸಾಫ್ಟ್ ಕಾಟನ್ ಇರೋದ್ರಿಂದ ನಿಮ್ಗೆ ಹಾಕೊಂಡಾಗೂ ಅಷ್ಟೇ ಚೆನ್ನಾಗಿ ಫೀಲಿಂಗ್ ಇರತ್ತೆ.
ಇದೆಲ್ಲ ಫುಲ್ ಥ್ರೆಡ್ ವರ್ಕ್ ಇದೆನಾ?
ಫುಲ್ ಥ್ರೆಡ್ ವರ್ಕ್ ಎಂಬ್ರಾಯ್ಡ್ರಿ ನೋಡ್ಕೊಳ್ಳಿ.
ಹಾಂ, ಚೆನ್ನಾಗಿದೆ.
ಎಲ್ಲ ಎಂಬ್ರಾಯ್ಡ್ರಿ, ಯಾವ್ದು ಪ್ರಿಂಟೇ ಅಲ್ಲ ಇದು. ನೋಡಿ, ಬೇಕಾದ್ರೆ ಹತ್ರದಿಂದ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ.
ಹಾಂ, ಓಕೆ.
ಇದೆಲ್ಲ ಫುಲ್ ಹ್ಯಾಂಡ್ ಇದು ಮಿಷನ್ ಎಂಬ್ರಾಯ್ಡ್ರಿ.
ಓಕೆ.
ನೋಡಿ, ಕಾರ್ನರ್ಸ್ ಅಲ್ಲಿ ಈ ತರ ಇದೆಲ್ಲ ವರ್ಕ್ ಎಂಬ್ರಾಯ್ಡ್ರಿನೇ ಮಾಡಿದ್ದಾರೆ. ನೋಡಿ, ಈ ತರ ನೋಡಿ, ಫುಲ್ ದುಪ್ಪಟ್ಟ ಎಂಬ್ರಾಯ್ಡ್ರಿ ಇದೆ. ಇದು ಪ್ರೈಸ್ 800 ರುಪೀಸ್ ಆಗತ್ತೆ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಕಾಣತ್ತೆ.
ಹಾಂ.
ಈ ತರ ಇರುತ್ತೆ. ನಿಮ್ಗೆ ವೈಟ್ ಬ್ಲಾಕ್ ಮಾತ್ರ ಸಿಗತ್ತೆ, ಯಾವ್ದು ಕಲರ್ಸ್ ಸಿಗಲ್ಲ ಇದ್ರಲ್ಲಿ. ಅಷ್ಟು ಚೆನ್ನಾಗಿ ಕಾಣತ್ತೆ ಇದು ಈ ದುಪ್ಪಟ್ಟಗಳು ಆಯ್ತಾ.
ಹ್ಞೂ ಓಕೆ ಓಕೆ.
ಇದ್ರಲ್ಲಿ ಅದ್ ಬಿಟ್ರೆ ನಿಮ್ಗೆ ಇದು ಪ್ಯಾಚ್ ವರ್ಕ್.
ಪ್ಯಾಚ್ ವರ್ಕಾ? ಓಕೆ.
ಪ್ಯಾಚ್ ವರ್ಕ್ ಎಲ್ಲರಿಗೂ ಒಂದೇ ಕಲರ್ ಅಲ್ಲಿ ಮಲ್ಟಿ ಕಲರ್ ಹಾಕೋಬೇಕು ಅಂತ ಅನ್ಕೋತಾರೆ.
ಹಾಂ.
ಇದು ಅಪ್ಲಿಕ್ ವರ್ಕ್ ಅಂತಾರೆ. ಆಕ್ಚುಲ್ ಆಗಿ ಪ್ಯಾಚ್ ವರ್ಕ್ ಅಂತಾರೆ ಗೊತ್ತಿಲ್ಲದೆ ಇರೋರು. ಇದೆಲ್ಲ ಪ್ಯಾಚ್ ಮಾಡಿದ್ದಾರೆ, ಇದು ಎಲ್ಲ ಅಪ್ಲಿಕ್ ವರ್ಕ್ ಮಾಡಿದ್ದಾರೆ.
ಓಕೆ
ಇದು ಪ್ರೈಸ್ 800 ರುಪೀಸ್ ಇದನ್ನು.
ಓಕೆ.
ನೋಡಿ, ಇದು ತುಂಬಾನೇ ಚೆನ್ನಾಗಿರತ್ತೆ. ನೀವು ಮಲ್ಟಿ ಕಲರ್ಡ್ ಆಗಿ ವ್ಯಾರ್ ಮಾಡಿದ್ರೆ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ನೋಡ್ಕೊಳ್ಳಿ, ಈ ತರ ದುಪ್ಪಟ್ಟ ತುಂಬಾ ಚೆನ್ನಾಗಿರುತ್ತೆ. ಲೆಂತ್ ಇರುತ್ತೆ, ಲೆಂತ್ ಅಷ್ಟು ತುಂಬಾ ಚೆನ್ನಾಗಿ ಲೆಂತ್ ಇದೆ, ಎಲ್ಲದಕ್ಕಿಂತ ಲೆಂತ್ ಜಾಸ್ತಿ ಇದೆ.
ಹಾಂ,
ಇದು ಪ್ರೈಸ್ 800 ರುಪೀಸ್.
800 rupees.
ಹೌದು.
Okay.
ಮತ್ತೆ ಇದರಲ್ಲಿ ನೋಡಿ, full half white colour ಅಲ್ಲಿ ಫುಲ್ ಎಂಬ್ರಾಯ್ಡ್ರಿ Work ಇದೆ.
Embroidery work.
ಇದೆಲ್ಲ ಪ್ರೈಸಸ್ ನಾನು ಆಮೇಲೆ ಒಂದೊಂದಾಗಿ ನಾನು ಬಂದಾಗ ನಾನು ತೋರಿಸಿ ಕೊಡ್ತೀನಿ.
Okay, ಇದು ಚೆನ್ನಾಗಿದೆ.
ಒಂದೊಂದು ವೆರೈಟಿ ಒಂದೊಂದ್ ತರ ಇರುತ್ತೆ. ಹೌದು. ಅದರಲ್ಲಿ ಗೋಲ್ಡ್ ನೋಡಿ, ಈ ತರ ಗೋಲ್ಡ್ ಅಲ್ಲಿ ಕೂಡ ಫುಲ್ ಗೋಲ್ಡ್ ಕೂಡ ಇದೆ.
ಹಾಂ ಹಾಂ, ಇದು ಚೆನ್ನಾಗಿದೆ.
ಈ ತರ ಫುಲ್ ಗೋಲ್ಡ್ ಎಲ್ಲ ಇದೆ, ಫುಲ್ ಗೋಲ್ಡ್ ವರ್ಕ್ದು. ಇದು ಪ್ರೈಸ್ ಇದು ನೆಟ್ಟೆಡ್ ಇರುತ್ತೆ.
ಇದೆಲ್ಲ ನೆಟ್ಟೆಡ್ ಬರುತ್ತಾ? ಮೆಟೀರಿಯಲ್ ನೆಟ್ಟೆಡ್? ನೆಟ್ಟೆಡ್.
ಫುಲ್ ಗೋಲ್ಡ್ ಮತ್ತೆ ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಇರೋದ್ರಿಂದ ಇದು ಪ್ರೈಸ್ 500 ರುಪೀಸ್ ಇದು.
500 rupees. Okay.
ಇದಾದ್ರೆ ನಿಮ್ಗೆ ಕಾಸ್ಟ್ ಜಾಸ್ತಿ ಬರುತ್ತೆ. ಇದು 850 ಬರುತ್ತೆ.
ಇದು ಕಾಸ್ಟಿನಾ? ಓಕೆ.
8 ಅದು ಕಾಟನ್ ಮೇಲೆ ನೋಡಿ, ಇದು 500.
ಹಾಂ, 500.
ನೋಡಿ, ಇದೆಲ್ಲ ವೆರೈಟೀಸ್ ಆ ತರ ಬರುತ್ತೆ. ಇದೆಲ್ಲ ದುಪ್ಪಟ್ಟಾಸ್ ಈ ತರ. ಆಮೇಲೆ ನಿಮ್ಗೆ ವೈಟ್ ಅಲ್ಲಿ ತುಂಬಾ ಜನ ಇಷ್ಟಪಡೋದು ಏನ್ ಗೊತ್ತಾ, ವೆರೈಟಿ ದುಪ್ಪಟಾಸ್ ಬೇಕಂತಾರೆ.
ಎಷ್ಟು ವೆರೈಟಿ ಇಟ್ಟಿದ್ದೀರಲ್ಲ?
ಎಲ್ಲ ವೆರೈಟಿ ದುಪ್ಪಟ್ಟಾಸು. ಇವಾಗ ನೋಡಿ, ಫುಲ್ ವರ್ಕ್ ಎಂಬ್ರಾಯ್ಡ್ರಿ ವರ್ಕ್ ಇರೋ ದುಪ್ಪಟ್ಟ ನೋಡ್ಕೊಳ್ಳಿ. ಎಲ್ಲ 850, 850,
ಫುಲ್ ಎಂಬ್ರಾಯ್ಡ್ರಿನಾ? ಇದೆಲ್ಲ 850ನಾ?
850ವರೆಗೂ ಬರುತ್ತೆ ಎಲ್ಲ ವೆರೈಟಿ.
850, ಓಕೆ.
ಯಾಕಂದ್ರೆ ಒಂದೊಂದು ಹೇಳಕ್ ಕಷ್ಟ ಆಗುತ್ತೆ.
ಹ್ಞೂ
ಮತ್ತೆ ಕಾಟನ್ ಇರುತ್ತೆ ಇದೆಲ್ಲ.
ಹಾಂ
ನಿಮ್ಗೆ ಕಾಟನ್ ದುಪ್ಪಟ್ಟ ತುಂಬಾ ಇಷ್ಟಪಡೋರು ಇರೋದು.
ಹಾಂ ಸೈಡಲ್ಲೆಲ್ಲ ಲೇಸ್ ಕೂಡ ಇದೆ.
ಬೇರೆ ಬೇರೆ ನೋಡಿ, ಇದೆಲ್ಲ ಲೇಸ್ ಇದೆ ನೋಡಿ, ಲೇಸ್ ಇದ್ದು ಈ ತರ ಥ್ರೆಡ್ ವರ್ಕ್ ಇದೆ, ಲೇಸ್ ಇದೆ.
ಹಾಂ, ಥ್ರೆಡ್ ವರ್ಕ್ ಇದೆ, ಲೇಸ್ ಇದೆ ಸೈಡೆಲ್ಲ.
ಇದು ಎಂಬ್ರಾಯ್ಡ್ರಿ ದುಪ್ಪಟ್ಟಗಳು ನೋಡಿ, ಎಷ್ಟು ಡೀಸೆಂಟ್ ಆಗಿ ಕ್ಲಾಸಿ ಆಗಿ ಕಾಣುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ.
ತುಂಬ ಚೆನ್ನಾಗಿದೆ ಇದು. ಈ ಮೆಟೀರಿಯಲ್ ತುಂಬ ಚೆನ್ನಾಗಿದೆ ಅಲ್ಲ? ಅಲ್ಟಿಮೇಟ್ ಆಗಿದೆ ಮೆಟೀರಿಯಲ್.
ನೀವು ವಾಶ್ ಮಾಡಿದ್ರೆ ಏನಾಗಲ್ಲ.
ಹ್ಞೂ
ಯಾಕಂದ್ರೆ ನಾನೆಲ್ಲ ಯೂಸ್ ಮಾಡಿ ನೋಡ್ತೀನಿ, ಒಂದೊಂದು ಪೀಸ್ನ ನಾನು ಯೂಸ್ ಮಾಡಿ ನೋಡ್ತೀನಿ, ಆಯ್ತಾ?
ಹಾಂ
ಅದರಲ್ಲೇ ನೋಡಿ ಈ ತರ ಎಂಬ್ರಾಯ್ಡ್ರಿ ದುಪ್ಪಟ್ಟ. ಇದು ಸಿಂಥೆಟಿಕಲ್ಲಿ ಎಂಬ್ರಾಯ್ಡ್ರಿ ದುಪ್ಪಟ್ಟ, ಅದೇ ಶಿಫಾನ್ ಅಂತಿರಲ್ಲ, ಶಿಫಾನಲ್ಲೇ ಎಂಬ್ರಾಯ್ಡ್ರಿ ದುಪ್ಪಟ್ಟ ನೋಡ್ಕೊಳ್ಳಿ ಈ ತರ, ಆಯ್ತಾ?
ಹಾಂ, ಓಕೆ, ಶಿಫಾನ್, ಓಕೆ. ಹ್ಞೂ
ಅದರಲ್ಲೇ ಸ್ವಲ್ಪ ಸಿಲ್ಕಿ ಸ್ಟೈಲ್ ದುಪ್ಪಟ್ಟ ಇದೆ ನೋಡಿ, ಈ ತರ ಸಿಲ್ಕ್ ಫುಲ್ ವರ್ಕ್ ಇರೋಂಗೆ.
ಹಾಂ ಹ್ಞೂ ಸೀಕ್ವೆನ್ಸ್ ವರ್ಕ್ ಇದೆ ಎಲ್ಲದಲ್ಲೂ.
ವೈಟ್ ನಲ್ಲಿ ನಿಮ್ಗೆ ಎಷ್ಟು ವೆರೈಟಿ ಬೇಕಂದ್ರೆ ನೋಡಿ, ಇದು ಫುಲ್ ಸಿಲ್ಕು.
ಹ್ಞೂ ಇದೆಲ್ಲ ಗ್ಲಾಸ್ ವರ್ಕಾ?
ಗ್ಲಾಸ್ ವರ್ಕ್ ಅಂದ್ರೆ ಚಮ್ಕಿ ವರ್ಕ್ ತರ ಮಾಡಿದ್ದಾರೆ ನೋಡಿ ಈ ತರ, ಆಯ್ತಾ?
ಚಮ್ಕಿ ವರ್ಕ್. ಹಾಂ, ಓಕೆ ಓಕೆ.
ಒಂದೊಂದಕ್ಕೆ ಒಂದೊಂದು ಪ್ರೈಸ್ ಇರತ್ತೆ.
ಇದಂತೂ ಮಿಲ್ಕ್ ವೈಟ್ ಇದೆಯಲ್ಲ?
ಮಿಲ್ಕ್ ವೈಟ್ ಇದೆ, ಒಂದೊಂದು ಒಂದೊಂದು ತರ ಬರುತ್ತೆ.
ಹ್ಞೂ
ಇದು ಕಚ್ ವರ್ಕ್ ತರ ನೋಡಿ, ಕಚ್ ವರ್ಕ್ ಸಿಂಪಲ್ ಆಗಿ ಎಲಿಗೆಂಟ್ ಆಗಿ ಹಾಕೋಬೇಕು ಅನ್ನೋರು, ಒಂದು ಸೈಡ್ ಈ ತರ ಹಾಕೋಬೇಕು ಅನ್ನೋರ್ಗೆ ಈ ತರ ಎಲಿಗೆಂಟ್ ಆಗಿರತ್ತೆ.
ಕಚ್ ವರ್ಕ್, ಓಕೆ. ಹ್ಞೂ ಓಕೆ.
ಇದು
ಆರ್ಗಂಡಿ.
ಹ್ಞೂ ಓಕೆ.
ಆರ್ಗೆಂಡಿನಲ್ಲಿ ಕಚ್ ವರ್ಕ್ ಮಾಡಿರೋದು. ಮತ್ತೆ ಈ ತರ ಮಿರರ್ ವರ್ಕ್ ಇದೆ, ಫುಲ್ ದುಪ್ಪಟ್ಟ.
ಹಾಂ, ಇದು ಕಾಟನ್ನ?
ಇದೆಲ್ಲ ಇದು ಶಿಫಾನ್ ಅಲ್ಲಿ, ಶಿಫಾನ್
ಕಾಟನ್ ಇದೆ.
ಇದು ಕಾಟನ್, ಇದು ಕಾಟನ್ ಇದು.
ಕಾಟನ್, ಇದು ಕಾಟನ್.
ಹಾಂ, ತುಂಬ ಚೆನ್ನಾಗಿದೆ. ಕಾಟನ್ ಎಲ್ಲ ತುಂಬ ಚೆನ್ನಾಗಿದೆ.
ನೋಡಿ, ಕಾಟನು ದುಪ್ಪಟ್ಟನು ಅಷ್ಟೇ ಚೆನ್ನಾಗಿರತ್ತೆ.
ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
800 850 ಒಳಗಡೆ ಎಲ್ಲ ಬಂದ್ಬಿಡತ್ತೆ ಮೇಡಮ್ ಆ ಥರ ನೋಡಿ.
ಹಾಂ, ಓಕೆ. ಇದೆಲ್ಲ ಸೀಕ್ವೆನ್ಸ್ ವರ್ಕ್ ಇರೋ.
ಸೀಕ್ವೆನ್ಸು ಈ ಥರ ಸಿಂಪಲ್ ಆಗಿ ಎಲಿಗೆಂಟ್ ಆಗಿ ಬೇಕು. ಸಿಂಪಲ್ ಡ್ರೆಸ್ ಹಾಕೊಂಡಾಗ ಈ ಥರದ್ದು ಹಾಕೊಂಡ್ಬಿಟ್ರೆ ನೋಡೋಕ್ಕೂ ಚೆನ್ನಾಗಿರತ್ತೆ, ಲುಕ್ಕು ಇರುತ್ತೆ, ಗ್ರ್ಯಾಂಡ್ ಆಗು
ಹ್ಞೂ ಲುಕ್ ಆಗು ಕಾಣುತ್ತೆ.
ಇದು
ಇರುತ್ತೆ.
ಸ್ವಲ್ಪ ಶೈನಿಂಗ್ ಇರೋದ್ರಿಂದ.
400, 400 ರೂಪಾಯಿ ಇದು.
ಎಷ್ಟು?
ಇದು 4.
400.
400 ರುಪೀಸ್ ಇದು. ಓಕೆ.
ಒಂದೊಂದಕ್ಕೆ ಒಂದೊಂದು ಪ್ರೈಸ್ ಇರ್ತವೆ, ನಾನು ನೋಡಿ ನೋಡಿ ಆಮೇಲೆ ಹೇಳ್ತೀನಿ.
ಹ್ಞೂ ಓಕೆ.
ನೋಡಿ, ಇದು ಅಷ್ಟೇ ಎಂಬ್ರಾಯ್ಡ್ರಿ ವರ್ಕ್, ಒಂದೊಂದು ಒಂದೊಂದು ಥರ ಡಿಸೈನ್ಗಳಿರುತ್ತೆ, ವಿತ್ ಲೇಸ್ ಇರುತ್ತೆ ನೋಡ್ಕೊಳ್ಳಿ ಈ ಥರ.
ಎಂಬ್ರಾಯ್ಡ್ರಿ ವರ್ಕ್ ವಿತ್ ಲೇಸ್ ಇದೆ ಅಲ್ಲ? ಹಾಂ, ದುಪ್ಪಟಲ್ಲೇ ತುಂಬ ವೆರೈಟೀಸ್ ಇಟ್ಟಿದ್ದೀರಾ.
ವೆರೈಟೀಸ್ ಇಟ್ಟಿದ್ದೀವಿ.
ಹಾಂ,
ಇಷ್ಟೆಲ್ಲ ವೆರೈಟೀಸು ದುಪ್ಪಟ್ಟನಲ್ಲಿದೆ.
ಇದಲ್ಲೆಲ್ಲ ಒಂದೇ ಕಲರ? ಬ್ಲ್ಯಾಕ್ ಬರಲ್ವಾ? ಒಂದೇ ಕಲರ್, ಒಂದು ವೈಟ್ ಒಂದೇ.
ಇದರಲ್ಲಿ ಒಂದೇ ಕಲರ್ ಸಿಂಗಲ್ ವೈಟ್ನಲ್ಲೇ ತುಂಬ ಜನ ತಗೊಳ್ಳೋದು.
ಹೌದು.
ನಾನು ನೋಡಿದ್ದೀನಿ, ಇದರಲ್ಲೆಲ್ಲ ವೈಟಲ್ಲಿ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ ನೋಡಿ.
ಹ್ಞೂ ಹಾಂ, ಓಕೆ. ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ.
ಇದೆಲ್ಲ ನಮ್ಮಲ್ಲಿ ಫ್ಯಾನ್ಸಿ ನೈಟಿ ಸಿಗುತ್ತೆ.
ಓಕೆ.
ಪ್ರೈಸು 900 ರುಪೀಸು.
ಓಕೆ.
XL ಸಿಗುತ್ತೆ, XXL ಸಿಗುತ್ತೆ.
ಹಾಂ.
ಈ ಎರಡು ಸೈಜಸಲ್ಲಿ ಸಿಗುತ್ತೆ ನಿಮಗೆ.
ಓಕೆ.
ನೋಡಿ, ಈ ಥರ ಒಂದೊಂದಕ್ಕೆ ಒಂದು ಪ್ರಿಂಟ್, ಒಂದು ಕಲರ್, ಒಂದು ಡಿಸೈನ್ ಇರುತ್ತೆ.
ಹ್ಞೂ.
ಸೈಜಸ್ ಮಾತ್ರ XL, L, XXL ಸಿಗತ್ತೆ.
ಮೇಡಮ್, ಓಪನ್ ಮಾಡಿ ಮೇಡಮ್, ಬ್ಲ್ಯಾಕು ಚೆನ್ನಾಗಿದೆ.
ಒಂದು ಓಪನ್ ಮಾಡ್ತೀನಿ.
ಹಾಂ.
ಒಂಚೂರು ಎಂಬ್ರಾಯ್ಡ್ರಿ ಇರುತ್ತೆ, ಕ್ವಾಲಿಟಿ ಸೂಪರ್ ಆಗಿರುತ್ತೆ.
ಹ್ಞೂ.
ನೋಡಿ, ಈ ಥರ ಸಾಫ್ಟ್ ಆಗಿರುತ್ತೆ.
ಸಮ್ಮರಿಗೆ ಚೆನ್ನಾಗಿರುತ್ತಾ ಇದು?
ನೋಡಿ, ಬಟ್ಟೆ ಮಾತ್ರ ಸೂಪರ್ ಆಗಿದೆ.
ಹಾಂ, ತುಂಬ ಚೆನ್ನಾಗಿದೆ.
ನೋಡಿ, ಇದು XL.
ಎಷ್ಟು ಚೆನ್ನಾಗಿದೆ ಅಂದರೆ ಸಿಲ್ಕ್ ಥರ ಇದೆ ನೋಡೋದಕ್ಕೆ.
ಸಿಲ್ಕ್ ಥರ ಇರುತ್ತೆ, ಸಾಫ್ಟ್ ಆಗಿರುತ್ತೆ, ಬಟ್ಟೆ ಕ್ವಾಲಿಟಿ ಅಂತೂ ಸೂಪರ್ ಆಗಿರುತ್ತೆ.
ಹಾಂ.
Price 900 rupees. XL ತೊಗೊಂಡ್ರು, XXL ತೊಗೊಂಡ್ರು ಎಲ್ಲ ಹಾಂ, ಸೇಮ್ ಪ್ರೈಸು.
900 rupees. Same price? ಹಾಂ.
ಇವಾಗ ಒಂದು ಸ್ವಲ್ಪ ಡಿಸ್ಪ್ಲೇ ಮಾಡಿರ್ತೀನಿ, ಎಷ್ಟೊಂದಿದೆ ವೆರೈಟೀಸು, ಅದನ್ನೆಲ್ಲ ತೆಗಿಯೋಕೆ ಕಷ್ಟ ಆಗುತ್ತೆ.
ಹ್ಞೂ. ಹಾಂ, ಓಕೆ.
ಅದಕ್ಕೆ ನಿಮ್ಗೊಂದು ನಾಲ್ಕು ತೋರಿಸಿರ್ತೀನಿ.
ತುಂಬ ಚೆನ್ನಾಗಿದೆ ಮೇಡಮ್, ಪ್ರಿಂಟ್ ಅಂತೂ ಅಲ್ಟಿಮೇಟ್ ಆಗಿದೆ.
ನೀವು ಬಂದರೆ ಇಲ್ಲಿ ಬಂದರೆ ನಿಮಗೆ ಟ್ರಯಲ್ ಮಾಡಿಸಿ ಕೊಡ್ತೀನಿ.
ಹ್ಞೂ. ಓಕೆ ಮೇಡಮ್, ಇದು ಎಷ್ಟು?
ಸೈಜಸ್ ಮಾತ್ರ.
XXL?
ಇದು XL ಮತ್ತು XXL ಸಿಗತ್ತೆ.
Okay. ಹಾಂ.
ಒಂದೊಂದು ಪ್ರಿಂಟ್ಗಳು ಚೇಂಜ್ ಇರ್ತವೆ, ಒಂದೊಂದು ಒಂದೊಂದು ಥರ ಸಿಗುತ್ತೆ.
ಇದೆಲ್ಲ ಪ್ರಿಂಟಿಂಗ್ ಅಲ್ಲ? ಇದು ನೋಡೋದಕ್ಕೆ ಹೆಂಗಿದೆ ಅಂದರೆ ಥ್ರೆಡ್ ವರ್ಕ್ ಥರ ಕಾಣಿಸ್ತಿದೆ, ಬಟ್ ಇದೆಲ್ಲ ಪ್ರಿಂಟಿಂಗಲ್ಲಿ ಇದೆ.
ಪ್ರಿಂಟಿಂಗು ಹಾಂ, ತುಂಬ ಹೌದು ಹೌದು, ಆ ಥರನೇ ಚೆನ್ನಾಗಿ ಕಾಣುತ್ತೆ.
ತುಂಬ ಚೆನ್ನಾಗಿದೆ.
ಇದೆಲ್ಲ ಪ್ರೈಸಸ್ ಮಾತ್ರ 900 ಯಾವ ಸೈಜ್ ತೊಗೊಂಡ್ರು.
ಹಾಂ.
ಇವಾಗ ನೋಡ್ಕೊಳ್ಳಿ, ಇದೊಂದು ಥರ, ಒಂದೊಂದು ಒಂದೊಂದು ಥರ ಬರುತ್ತೆ.
ಹ್ಞೂ.
ಪ್ರಿಂಟು ಚೇಂಜಸ್ ಆಗ್ತಾ ಇರುತ್ತೆ, ಕಲರ್ಸ್ ಚೇಂಜಸ್ ಆಗ್ತಾ ಇರುತ್ತೆ.
ಹಾಂ, ಎಲ್ಲ ಪ್ರಿಂಟು ತುಂಬ ಚೆನ್ನಾಗಿದೆ.
ಇವಾಗ ನಮಗೆ ಸಿಗ್ತಾ ಇರುತ್ತೆ. ನಿಮಗೆ ಆ ಶಾಪಲ್ಲಿ ಬಂದರೆ ವೆರೈಟೀಸ್ ತೋರಿಸ್ತೀನಿ.
ಸಿಗತ್ತೆ. ಓಕೆ. ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹತ್ರ ನೈಟೀಸ್ ಎಲ್ಲ?
ಈ ನಾರ್ಮಲ್ ಕಾಟನ್ ನೈಟೀಸ್ ಎಲ್ಲ 500ಇಂದ ಸ್ಟಾರ್ಟ್ ಆಗುತ್ತೆ.
500ಇಂದ ಸ್ಟಾರ್ಟ್ ಆಗುತ್ತೆ.
ಇದಾದರೆ 900.
900 rupees. Okay.